Hi friends, welcome back my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಎಕ್ಸ್ಕ್ಲೂಸಿವ್ ಆಗಿರುವಂತಹ return ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನಿಮಗೆ 10 to 20 rupees ಇಂದನೂ ಕೂಡ ಶುರು ಆಗ್ತಾ ಇದೆ. ಇವ್ರ ಹತ್ರ ನಿಮಗೆ ತಾಂಬೂಲ ಬ್ಯಾಗು, ಪೌಟ್ಲೆ ಬ್ಯಾಗು, ಬ್ಯಾಗ್ಗಳಲ್ಲಿ ತುಂಬಾನೇ ವೆರೈಟೀಸ್ಗಳು ಕೂಡ ಇವ್ರ ಹತ್ರ ಸಿಗ್ತಾ ಇದೆ. ಇನ್ನು ಗಿಫ್ಟಿಂಗ್ ನಲ್ಲಿ ನೋಡೋದಾದ್ರೆ ನಿಮಗೆ ಸ್ಮಾಲೆಸ್ಟ್ ಇಂದ ನಿಮಗೆ 10 to 20 rupees ಇಂದನೂ ಕೂಡ ಅರ್ಶಿನದ ಬಟ್ಲು ನಿಮಗೆ ಸೆಟ್ ಸಿಗುತ್ತೆ. ಹಾಗೆ ನಿಮಗೆ ಬಜೆಟ್ ಪ್ರಕಾರ ಕಲೆಕ್ಷನ್ಗಳು ಕೂಡ ಸಿಗುತ್ತೆ. Plastic box, hot box, metal box, fibre plate ಸಿಗುತ್ತೆ. wholesaleprices ನಲ್ಲಿ ಎಲ್ಲಾನು ಕೂಡ ನಿಮ್ಗೆ ಸಿಗುತ್ತೆ. ಇನ್ನು ಟ್ರೆಂಡಿಂಗ್ ನಲ್ಲಿ ಇರುವಂತಹ ಬ್ಯಾಗು, ಬ್ಯಾಸ್ಕೆಟ್, ಮೆಟಲ್ ಬ್ಯಾಸ್ಕೆಟ್, ಹಾಗೆ ನಿಮ್ಗೆ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಪಿಚ್ವಾಯಿ ಕಲೆಕ್ಷನ್ಸ್ಗಳು, ಫ್ಲೋರಲ್ ಕಾನ್ಸೆಪ್ಟ್ ಇರುವಂತಹ ಕಲೆಕ್ಷನ್ಸ್ಗಳು, ಗಿಫ್ಟಿಂಗ್ ಹ್ಯಾಂಪರ್ ಸಿಗ್ಬೇಕಾಗಿರುವಂತಹ ಡೆಕೋರೇಷನ್ ಐಟಮ್ಸ್ ಕಲೆಕ್ಷನ್ಸ್ಗಳು, ಹಾಗೆ ನಿಮ್ಗೆ ಇಲ್ಲಿ ಗಿಫ್ಟಿಂಗ್ ಟ್ರೇಸ್ಗಳು ಕೂಡ ಸಿಗುತ್ತೆ. ಹಾಗೆ ನಿಮ್ಗೆ ಫ್ಲವರ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ ನಿಮ್ಗೆ. ಹಾಗೆ ನೆಟ್ ಕ್ಲಾತ್ಸ್ ಕೂಡ ನಿಮ್ಗೆ ಇಲ್ಲಿ ಡೆಕೋರೇಷನ್ ಬೇಕಾಗಿರುವಂತ ನೆಟ್ ಕ್ಲಾತ್ ಕೂಡ ಸಿಗುತ್ತೆ. ಸೊ ಎಲ್ಲಾನು ಕೂಡ ಒಂದೇ ಕಡೆ wholesaleprices ನಲ್ಲಿ ನಿಮ್ಗೆ ಬಲ್ಕ್ ಕ್ವಾಂಟಿಟಿಯಲ್ಲಿ ಬೇಕಾದ್ರೂ ಕೂಡ ಸಿಗುತ್ತೆ. ಹಾಗೆ ನಿಮ್ಗೆ ರಿಟೇಲ್ ಆಪ್ಷನ್ಸ್ ಕೂಡ ಇರುತ್ತೆ. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಇನ್ನು ಆನ್ಲೈನ್ ಫೆಸಿಲಿಟಿ ನೋಡೋದಾದ್ರೆ ನಿಮ್ಗೆ ವರ್ಲ್ಡ್ ವೈಡ್ ಶಿಪ್ಸ್ ಕೂಡ ಇರುತ್ತೆ, ವಿಡಿಯೋ ಕಾಲ್ ಆಪ್ಷನ್ಸ್ ಕೂಡ ಇರುತ್ತೆ. ಸೊ ತುಂಬಾ ಈಸಿ ಲೊಕೇಶನ್ ಫ್ರೆಂಡ್ಸ್, ಎಲ್ಲೂ ಕೂಡ ನಿಮ್ಗೆ ಮಿಸ್ಗೈಡ್ ಆಗುವಂತದ್ದಿಲ್ಲ. ಸೊ ತುಂಬಾ ನಿಯರೆಸ್ಟ್ ಇರುವಂತದ್ದು ಮೇನ್ ರೋಡ್ ಅಲ್ಲೇ ಇರುವಂತಹ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಯೂಸ್ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಆಲ್ ಅಂತ ಪ್ರೆಸ್ ಮಾಡಿದ್ರೆ ಸೊ ನಾ ಹಾಕೋ ಪ್ರತಿಯೊಂದು ನೋಟಿಫಿಕೇಶನ್ ಕೂಡ ನಿಮ್ಗೆ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಲೊಕೇಶನ್ ನ ನೋಡ್ಕೊ ಬಂದ್ಬಿಡೋಣ. ಫ್ರೆಂಡ್ಸ್, ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ ಸೊ KR market ಇಂದ ನೀವು ಮೈನ್ ರೋಡ್ ಇಂದ ನೀವು ಅವೆನ್ಯೂ ರೋಡ್ಗೆ ಎಂಟ್ರಿ ಆಗ್ಬೇಕಾಗುತ್ತೆ. ಸೊ ನೀವು ಎಂಟ್ರಿ ಆಯ್ತು ಅಂದ್ರೆ ಸೊ ನಿಮ್ಗೆ ಅಲ್ಲಿ ನಿಮ್ಗೆ ಮೇನ್ ರೋಡ್ ಅಲ್ಲೇ ಇದು ಸಿಗುವಂತ ಲೊಕೇಶನ್. ಸೊ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಲೊಕೇಶನ್ ತುಂಬಾ ಈಸಿ ಅಂತಾನೆ ಹೇಳ್ಬೋದು. ಎಲ್ಲೂ ಕೂಡ ಮಿಸ್ಗೈಡ್ ಆಗದೆ ಇರೋ ಹಾಗೆ ಮೇನ್ ರೋಡ್ ಅಲ್ಲೇ ಇರುವಂತದ್ದು. If in case ನಿಮ್ಗೆ ಈ ಒಂದು ಲೊಕೇಶನ್ ಅಲ್ಲಿ ಕನ್ಫ್ಯೂಷನ್ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಸೊ ನಿಮ್ಗೆ ಅಡ್ರೆಸ್ ಕೂಡ ಗೈಡ್ ಮಾಡ್ತಾರೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ ಗಳನ್ನ ನೋಡ್ಕೊ ಬಂದ್ಬಿಡೋಣ.
ಹಾಯ್ ಸರ್, ನಮಸ್ತೆ.
ಹಾಯ್ ಮ್ಯಾಮ್, ನಮಸ್ತೆ.
ಸೊ ಹೇಳಿ ಸರ್, ನಿಮ್ಮ ಒಂದು ಶಾಪ್ ನೇಮ್ ಹೇಳಿ.
Ma'am, Balaji Plastic, near by city market.
Balaji plastic, near market, KR market ಇರೋವಂಥದ್ದು.
ಹಾಂ ಮ್ಯಾಮ್,
ಸೊ ನಿಮ್ಮ ಹತ್ರ ಏನೇನು ಕಲೆಕ್ಷನ್ಗಳು ಸಿಗುತ್ತೆ ಸರ್?
ನಮ್ಮ ಹತ್ರ ಗಿಫ್ಟ್ ಐಟಮ್ ಸಿಗುತ್ತೆ, ಪ್ಲಸ್ ತಾಂಬೂಲ ಬ್ಯಾಗು ಇದೆಲ್ಲ ಸಿಗುತ್ತೆ, ಡೆಕೋರೇಟ್ ಐಟಮು.
ಹಾ,
ಹಾಂ ಹಾಂ ಮ್ಯಾಮ್, 9 to 9 ma'am, 365 days.
ಡೆಕೋರೇಷನ್ ಐಟಮ್ಸ್ ಎಲ್ಲನೂ ಕೂಡ ಸಿಗುತ್ತೆ. ಶಾಪ್ ಟೈಮಿಂಗ್ಸ್ ಏನಿದೆ sir? 9 to 9 ಇರುತ್ತೆ, 365 days, ಸಂಡೇನು ಕೂಡ.
Yes ma'am, ಸಂಡೇನೇ ಓಪನ್ ಇರ್ತದೆ.
ಸೂಪರ್ ಸರ್. ಇನ್ನು wholesale ರಿಟೇಲ್ ಸರ್ ಇದು?
wholesale ರಿಟೇಲ್ ಎರಡೂ ಇದೆ.
ಎರಡು ಇರುತ್ತೆ. ಸೊ wholesale ಆದ್ರೆ ಮಿನಿಮಮ್ ಎಷ್ಟು ತಗೊಳ್ಬೇಕಾಗುತ್ತೆ?
ಇದೆಲ್ಲ ಬಾಕ್ಸ್ ಫಿಲ್ ವೈ ಬರ್ತದೆ, ಎಲ್ಲ ಸೆಪ್ರೇಟ್ ಸೆಪ್ರೇಟ್ ಬರ್ತದೆ. ಎಷ್ಟು ಬೇಕು ಎಷ್ಟು ತಗೋಬೋದು ನೀವು.
ಬಾಕ್ಸ್ ಟು ಬಾಕ್ಸ್ ತಗೋಬೇಕು. ಓಕೆ, ಈಗ ಸ್ಟಾರ್ಟಿಂಗ್ ಏನು ಪ್ರೈಸ್ ಇಂದ ಶುರು ಆಗ್ಬೋದು ನಿಮ್ಮ ಹತ್ರ?
ಸ್ಟಾರ್ಟಿಂಗ್ ಎಲ್ಲ ಬೇರೆ ಬೇರೆ ಐಟಮ್ ಇದೆ. ಒಂದು 10 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
ಸ್ಟಾರ್ಟಿಂಗ್ ಪ್ರೈಸ್ 10 ರುಪೀಸ್ ಇಂದಾನು ಶುರುವಾಗಿದೆ.
10 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
ಸೊ ಇವಾಗ ಕಲೆಕ್ಷನ್ಗಳು ಯಾವ್ದ್ರಿಂದ ಶುರು ಮಾಡ್ತೀರಾ?
ಆ ಟೈಪ್ ಸಿಲ್ವರ್ ಪ್ಲೇಟ್ಸ್ ಬರ್ತದೆ ನೋಡಿ, ಸಿಲ್ವರ್ ಪ್ಲೇಟ್ ಸಿಗುತ್ತೆ.
ಸಿಲ್ವರ್ ಪ್ಲೇಟ್ಸ್ಗಳು. ಸೊ ಈ ತರ ಸಿಲ್ವರ್ ಪ್ಲೇಟ್ಸ್ಗಳೆಲ್ಲ ಎಷ್ಟಾಗುತ್ತೆ ಸರ್?
ಇದು ಎಲ್ಲ 12 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
12 ರೂಪಾಯಿಂದ ಶುರು ಆಗುತ್ತೆ.
ಇದರಲ್ಲಿ ಏನು ಸ್ಮಾಲ್ ಸೈಜ್ ಏನು ಬೇಕಂದ್ರೆ 7-8 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಇದೆಲ್ಲ ಎಷ್ಟಾಗುತ್ತೆ?
ಇದು ಎಲ್ಲ 10, 12 ರುಪೀಸ್ ಆಗುತ್ತೆ.
10 10 ರುಪೀಸ್.
ಸ್ಟಾರ್ಟಿಂಗ್ ಇದರಲ್ಲಿ 6-7 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಸೊ ಇದೆಲ್ಲ 6-7 ರೂಪಾಯಿ.
Yes ma'am.
ಇದೆಲ್ಲ 6-7 ರೂಪಾಯಿಗೆ ಶುರು ಆಗುತ್ತಾ?
Yes ma'am.
Okay, super. ನೋಡಿ, ಇದ್ರಲ್ಲೂ ಕೂಡ ಡಿಸೈನ್ಸ್ ಗಳು ಕೂಡ ಬರುತ್ತೆ. ಸೊ ನೈಸ್, ತುಂಬಾನೇ ಚೆನ್ನಾಗಿರುವಂತ ಕಲೆಕ್ಷನ್ಸ್ ಗಳು ನೀವು ಕಂಪ್ಲೀಟ್ ಆಗಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು.
ಇದರಲ್ಲಿ ವೆರೈಟೀಸ್ ಬೇಕಂದ್ರೆ ಸಿಗುತ್ತೆ.
ಹಾ, ವಾವ್, ಇದು ತುಂಬಾ ಚೆನ್ನಾಗಿದೆ ಸರ್ ಇದು. ಸರ್, ಇದ್ರಲ್ಲೆಲ್ಲ ಗೋಲ್ಡ್ ಕಲರ್ ಅಲ್ಲೂ ಸಿಗುತ್ತಾ?
ಎಸ್ ಮ್ಯಾಮ್. ಹಾಂ, ಗೋಲ್ಡು ಮತ್ತೆ ಸಿಲ್ವರ್ ಎರಡು ಒಂದು ಸಿಗುತ್ತೆ.
ಸಿಲ್ವರ್ ಅಲ್ಲೂ ಕೂಡ ಸಿಗುತ್ತೆ.
Yes ma'am.
ಪ್ರತಿಯೊಂದು ಕೂಡ ಒಂದು ಪ್ರೈಸಸ್ ಮೇಲೆ ಇರುತ್ತೆ, ಯಾವ್ಯಾವ ರೀತಿ ಎಷ್ಟೆಷ್ಟು ಇರುತ್ತೆ ಅನ್ಬಿಟ್ಟು. ಸೊ ಇದೆಲ್ಲಾನು ಕೂಡ ಒಂದು ಫೆಸ್ಟಿವಲ್ ಸೀಸನ್ಗೆ ಹೋಗುತ್ತಾ ಇಲ್ಲ ಬೇರೆ ಟೈಮಲ್ಲೂ ಹೋಗುತ್ತಾ?
ಫೆಸ್ಟಿವಲ್, ಮದುವೆ ಟೈಮು ಗಿಫ್ಟ್ ಕೊಡೋದು.
ಮದ್ವೆ ಟೈಮ್ಗೆ ಗಿಫ್ಟ್ ಕೊಡೋದಕ್ಕೆ ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. Okay, so next collection sir. Sir ಹೇಳಿ ಸರ್ ಈ ಒಂದು ಕಲೆಕ್ಷನ್ ಬಗ್ಗೆ.
ಇದು ಇಲ್ಲ ಗಿಫ್ಟ್ ಐಟಮ್ ಬಾಕ್ಸು ಮೆಟಲ್ದು.
ಹಾ,
ಇಲ್ಲ 70-80 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ ಇದರಲ್ಲಿ.
78 ರುಪೀಸ್.
ಎಸ್ ಮ್ಯಾಮ್, ಈ ಥರದ್ದು ಆ ಟೈಪ್ ಬಾಕ್ಸು ಇದರಲ್ಲಿ.
ಹಾ, 8 8 ಬಾಕ್ಸಾ?
ಎಸ್ ಮ್ಯಾಮ್, ಈ ಥರದ್ದು ಬಾಕ್ಸ್ ಬೇಕಾದ್ರೆ 20 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
20 ರುಪೀಸ್ ಇಂದನೂ ಶುರುವಾಗ್ತಾ ಇದೆಯಾ?
ಎಸ್ ಮ್ಯಾಮ್, ಈ ಥರದ್ದು
ಓಕೆ. ಸೊ ನೋಡಿ, ಇದ್ರಲ್ಲೂ ಕೂಡ ನಿಮ್ಗೆ ಒಂದು ಡಿಸೈನ್ಸ್ ಗಳಲ್ಲಿ ಶೇಪ್ಸ್ ಗಳಲ್ಲೂ ಕೂಡ ನೋಡ್ಬೋದು ಫ್ರೆಂಡ್ಸ್. ಎಲ್ಲಾನು ಕೂಡ ಒಂದು ಕಂಪ್ಲೀಟ್ ಆಗಿ.
ಎಲ್ಲ ಕ್ವಾಂಟಿಟಿ ಸಿಗುತ್ತೆ ನೋಡಿ ಬ್ಯಾಕ್ ಸೈಡ್ ಎಲ್ಲ ಅವತ್ತು.
ಸೊ ನೋಡಿ, ಇಲ್ಲಿ ಕ್ವಾಂಟಿಟಿಯಲ್ಲಿ ನೀವು ಎಷ್ಟು ಬೇಕಾದ್ರೂ ನೋಡ್ಬೋದು ಫ್ರೆಂಡ್ಸ್. ತುಂಬಾನೇ ಕಲೆಕ್ಷನ್ಸ್ ಗಳಿರುತ್ತೆ ಇಲ್ಲಂತೂ. ಸೊ ನೋಡಿ, ಇದ್ರಲ್ಲಿ ನಿಮ್ಗೆ ಡಿಸೈನ್ಸ್ ಗಳ ಇದೆಲ್ಲ ಏನದು ಕುಂಕುಮದ ಡಬ್ಬಿನ ಹೇಗೆ?
ಕುಂಕುಮ ಉಡುವಿನ ಪ್ಲಸ್ ಇದರಲ್ಲಿ ಡ್ರೈ ಫ್ರೂಟ್ಸ್ ಇದೆಲ್ಲ ಹಾಕಕ್ಕೆ ಯೂಸ್ ಆಗುತ್ತೆ.
ಡ್ರೈ ಫ್ರೂಟ್ಸ್ ಹಾಕ್ಬೋದು. ಸೊ ಇದೆಲ್ಲ ಅರ್ಶಿನದ ಕುಂಕುಮದ್ದು.
ಆ ಥರ ಅರ್ಶಿನ ಕುಂಕುಮ ಉಡುಪಿ ಬೇಕಾದ್ರೆ ಇದನ್ನೆಲ್ಲ ವೆರೈಟಿ ಸಿಗುತ್ತೆ.
ನೋಡಿ, ಅರ್ಶಿನ ಕುಂಕುಮದಲ್ಲಿ ತುಂಬಾನೇ ವೆರೈಟೀಸ್ ಗಳಿರುತ್ತೆ. ನೀವೆಲ್ಲಾನು ಕೂಡ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಪ್ರತಿಯೊಂದು ಕೂಡ ವಿಡಿಯೋದಲ್ಲಿ ನಾನು ನಿಮ್ಗೆ ಎಲ್ಲಾನು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಅದ್ಭುತವಾಗಿದೆ ನೋಡಿ.
ಆ ಟೈಪ್ ಎಲ್ಲ ಸಿಗುತ್ತೆ.
ಇದು ನೋಡಿ ಎಷ್ಟು ಅದ್ಭುತವಾಗಿದೆ ಇದೆಲ್ಲಾನು ಕೂಡ. ನೈಸ್. ಇದ್ರಲ್ಲೇ ನಿಮ್ಗೆ ಸ್ಮಾಲ್ ಸೈಜಸ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಸರ್, ಇದೆಲ್ಲ ಎಷ್ಟಾಗ್ಬೋದು ಸರ್? ಇದೆಲ್ಲ
ಇದರಲ್ಲಿ ಸ್ಟಾರ್ಟಿಂಗ್ 6-7 ರೂಪಾಯಿಂದ ಸ್ಟಾರ್ಟಿಂಗ್ ಐತೆ.
6ರಿಂದ 7 ರೂಪಾಯಿಂದ ಶುರುವಾಗುತ್ತೆ. ಈ ತರ ಎಲ್ಲ ಎಷ್ಟಾಗುತ್ತೆ?
ಎಸ್ ಮ್ಯಾಮ್, ಇದು 20, 22 ಎಲ್ಲ ಬೇರೆ ಬೇರೆ ಸೈಜ್ ಬೇರೆ.
20-22ರಿಂದ ಶುರುವಾಗುತ್ತೆ.
ಎಸ್ ಮ್ಯಾಮ್, ಇದರಲ್ಲಿ ಸ್ಮಾಲ್ ಸೈಜ್ ಬೇಕಾದ್ರೆ ಸ್ಮಾಲ್ ಸೈಜ್ ಸಿಗುತ್ತೆ.
ನೋಡಿ, ಇದ್ರಲ್ಲೂ ಕೂಡ ನಿಮ್ಗೆ ಡಿಸೈನ್ಸ್ ಗಳು ನೋಡಿ ತುಂಬಾನೇ ಚೆನ್ನಾಗಿದೆ ನೋಡಿ ಈ ಡಿಸೈನ್ ಕೂಡ. Wow, super sir. ಇನ್ನ ಈ ತರದೆಲ್ಲ ಎಲ್ಲ ಮೀನಾಕರಿ ವರ್ಕ್ ಬಾಕ್ಸ್ ಎಲ್ಲ
ಆ ಮೀನಾಗರಿ ವರ್ಕ್ ಎಲ್ಲ 80 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಇದರಲ್ಲಿ ಸೈಜ್.
80 ರೂಪಾಯಿ. ಅಂದ್ರೆ ಈ ಒಂದು ಸೈಜ್ ಇಂದನಾ?
ಇನ್ನು ಸ್ಮಾಲ್ ಸೈಜ್ ಬರ್ತದೆ, ಮೂರು ಸೈಜ್, ಟೋಟಲ್ 5 ಸೈಜಸ್ ಬರ್ತದೆ.
ಇನ್ನೂ ಸೈಜ್ ಕಮ್ಮಿ ಬರುತ್ತಾ?
ಆ ಟೈಪು ಆ ಟೈಪ್ ಮೆಟಲ್ ಬಾಕ್ಸ್ ಬೇಕಾದ್ರೆ ಸಿಗುತ್ತೆ, ಕಾಪರ್ ಟೈಪು.
ಓಕೆ, ಹಾ ಹಾ, ಸೂಪರ್. ಹಾ, ಈ ತರ ಕಾಪರ್ ಟೈಪ್ ಅಲ್ಲಿ. ಹಾ,
ಎಸ್ ಮ್ಯಾಮ್, ಇದರಲ್ಲಿ ಆ ಟೈಪ್ ಬೇಕಂದ್ರೆ 32 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
32 ರುಪೀಸ್ ಇಂದ. ಸೊ ಅಂದ್ರೆ ಪ್ಲಾಸ್ಟಿಕ್ ಟೈಪ್ ಅಲ್ಲಿ ಇರುವಂತದಲ್ವಾ?
ಎಸ್ ಮ್ಯಾಮ್, ಮೆಟಲ್ದು.
ಮೆಟಲ್ ಟೈಪ್ ಅಲ್ಲಿ ಇದೆಯಾ?
ಎಸ್, ಇನ್ನು ಸ್ಮಾಲ್ ಸೈಜ್ ಬೇಕಾದ್ರೆ ಇದು ಎಲ್ಲ 21, 22 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ. ಸೊ ತುಂಬಾ ಚೆನ್ನಾಗಿದೆ ನೋಡಿ. ಇದೊಂದು ಕ್ಯೂಟ್ ಆಗಿದೆ ಇದು ತುಂಬಾನೇ. ಸೊ ಮಕ್ಕಳುಗಳಿಗೆ ಇದೊಂದು ಬರ್ತ್ಡೇ ಗಿಫ್ಟ್ ಆಗಿ ಕೂಡ ನೀವು ಕೊಡ್ಬಹುದು.
ಆ ಟೈಪ್ ಅರ್ಶಿನ ಕುಂಕುಮ ಉಡುಪಿ ಬೇಕಂದ್ರೆ ಸಿಗುತ್ತೆ.
ಅರ್ಶಿನ ಕುಂಕುಮಕ್ಕೆ. ಹೌದು,
ಎಸ್ ಮ್ಯಾಮ್, ಇದರಲ್ಲಿ ತುಂಬಾ ವೆರೈಟೀಸ್ ಇದೆ.
ತುಂಬಾ ವೆರೈಟೀಸ್ ಗಳಿದಾವೆ. ಹೌದು, ನೈಸ್ ಒನ್. ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದೆಲ್ಲಾನು ಕೂಡ ಒಂದು ಕ್ವಾಂಟಿಟಿ ವೈಸ್ ಅಲ್ಲಿ ನಿಮ್ಗೆ ಬಲ್ಕ್ ಕ್ವಾಂಟಿಟಿಲಿ ಎಷ್ಟು ಬೇಕಾದ್ರೂ ಕೂಡ ಸಿಗುತ್ತೆ. ಇಲ್ಲಿ ತುಂಬಾ ಕಲೆಕ್ಷನ್ಸ್ ಗಳಿದೆ. ಇದರಲ್ಲಿ ನಿಮ್ಗೆ ಸಿಲ್ವರ್ ಅಲ್ಲೂ ಕೂಡ ಒಂದು ಗೋಲ್ಡ್ ಪ್ಲೇಟೆಡ್ ಅಲ್ಲೂ ಕೂಡ ಸಿಗುತ್ತೆ. ನೋಡಬಹುದು ಪ್ರತಿಯೊಂದು ಕೂಡ. ನಾನು ನಿಮ್ಗೆ ವಿಡಿಯೋದಲ್ಲಿ ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. wholesale ಮತ್ತೆ ರಿಟೇಲ್ ಎರಡು ಆಪ್ಷನ್ ಕೂಡ ಇವ್ರ ಹತ್ರ ಇದೆ. ಸೊ ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ರಲ್ಲ, ಇದೆಲ್ಲಾನು ಕೂಡ ಒಂದು 8 8 ಕಂಟೈನರ್ ಆಗಿರುತ್ತೆ.
ಪ್ರತಿಯೊಂದು ಕೂಡ ಡಿಸೈನ್ ವೈಸಸ್ ಅಲ್ಲಿ ಕೂಡ ಇರುತ್ತೆ. ನಾನು ನಿಮ್ಗೆ ಇಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನೋಡಬಹುದು, ಪ್ರತಿಯೊಂದು ಕೂಡ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇರುವಂತದ್ದು. ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಆ ಟೈಪ್ ಹಾಟ್ ಬಾಕ್ಸ್ ಎಲ್ಲ ಸಿಗುತ್ತೆ.
ಹಾಟ್ ಬಾಕ್ಸಸ್, ಹಾ.
ಇದರಲ್ಲಿ ಸೈಜಸ್ ವೆರೈಟೀಸ್ ಎಲ್ಲ ಸಿಗುತ್ತೆ ನೋಡಿ, ಎಲ್ಲ ವೆರೈಟೀಸ್ ಇದೆ. Hot box, lunch box, all items ಸಿಗುತ್ತೆ ಇದರಲ್ಲಿ.
ಓಕೆ, ತುಂಬಾ ವೆರೈಟೀಸ್ ಗಳಿದೆ. ಸ್ಟಾರ್ಟಿಂಗ್ ಏನ್ ಸೈಜಸ್ ಇಂದ ಸಿಗ್ಬೋದು ಸರ್ ಇದೆಲ್ಲ? ಇದೇನು ಬೇಸಿಕ್?
ಬೇಸಿಕ್.
ಮಿನಿಮಮ್ ಎಷ್ಟು ನಿಮಿಷ ಇದು ಹಾಟ್ ಆಗಿರುತ್ತೆ?
ಇದು ಒಂದು 6 ಅವರ್ ಆಗುತ್ತೆ.
6 ಅವರ್ಸ್ ಆದ್ರೂ ಇದ್ದೇ ಇರುತ್ತೆ. ಸೊ ಒಂದು ಮಕ್ಕಳುಗಳಿಗೆಲ್ಲ ಕೂಡ ತುಂಬಾ ಚೆನ್ನಾಗಿರುತ್ತೆ ಸರ್. ಇದೊಂದು ಓಪನ್ ಪೀಸ್ ತೋರಿಸಿ ಸರ್ ಇದು.
ಇದರಲ್ಲೆಲ್ಲ ಸೈಜಸ್ ಸಿಗುತ್ತೆ, ಪ್ಲಸ್ ವೆರೈಟಿ ಸಿಗುತ್ತೆ ಇದರಲ್ಲಿ.
ನೋಡಿ, ಇದು ಆಲ್ಮೋಸ್ಟ್ ಆರಾಮ್ಸೆಗೆ ನೀವು ಮಕ್ಕಳಿಗೆ ಒಂದು ಊಟ ಕೊಡ್ಬೋದು ಗಿಫ್ಟ್ ರೀತಿಲಿ, ಗಿಫ್ಟ್ ಐಟಮ್ಸ್ ಆಗಿ, return ಗಿಫ್ಟ್ ಅಲ್ಲಿ.
ಪ್ಲಸ್ ಗಿಫ್ಟ್ ನಲ್ಲಿ ಜಾಸ್ತಿ ಹೋಗೋದು ಮೊದಲೇ. Yes ma'am, return gift ನಲ್ಲಿ ಜಾಸ್ತಿ ಹೋಗೋದು. ಎಸ್ ಮ್ಯಾಮ್, ಇದ್ರಲ್ಲೆಲ್ಲ ವೆರೈಟಿ ಸಿಗುತ್ತೆ.
ಓಕೆ, ಹಾ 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 ನೋಡಿ ಫ್ರೆಂಡ್ಸ್, ಎಷ್ಟು return ಗಿಫ್ಟ್ ಐಟಮ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಹಾಟ್ ಬಾಕ್ಸಸ್ ಅಲ್ಲಿ ಎಲ್ಲಾನು ಕೂಡ ಒಂದು ಲಂಚ್ ಬಾಕ್ಸಸ್ ಕೂಡ ಇಲ್ಲಿ ಇರುತ್ತೆ. ಪ್ರತಿಯೊಂದು ಕೂಡ ಇಲ್ಲಿ ನಾನು ನಿಮ್ಗೆ ಸ್ಯಾಂಪಲ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೇಳಿ ಸರ್ ಈ ಒಂದು ಕಲೆಕ್ಷನ್ ಬಗ್ಗೆ.
ಇದ್ರದೆಲ್ಲ ತಸ್ವೀರು ಫೋಟೋಗಳು ಗಿಫ್ಟ್ ಕೊಡೋದು.
ಹಾ, ಇದೆಲ್ಲಾನು ಕೂಡ ಒಂದು return ಗಿಫ್ಟ್ ಗೆ.
S ಮ್ಯಾಮ್, return ಗಿಫ್ಟ್ಗೆ.
ಸೊ ಇದೆಲ್ಲ ಏನ್ ಸ್ಟಾರ್ಟಿಂಗ್ ಪ್ರೈಸಸ್ ಶುರು ಆಗ್ಬೋದು ಸರ್?
ಇದು ಸ್ಟಾರ್ಟಿಂಗ್ ಆಗುತ್ತೆ ಬಾ 70-80 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
70-80 ರೂಪಾಯಿಂದ ಈ ಒಂದು ಸೈಜಸ್ ಇಂದ ಶುರು ಆಗುತ್ತಾ?
ಎಸ್ ಮ್ಯಾಮ್, ಎಸ್ ಮ್ಯಾಮ್, ಇದ್ರಲ್ಲೆಲ್ಲ ವೆರೈಟೀಸ್ ಸಿಗುತ್ತೆ.
ಇದು 70ರಿಂದ 80 ರೂಪಾಯಿಂದ ಶುರು ಆಗುತ್ತೆ.
ಈಗ ಬೇರೆ ಸ್ಯಾಂಪಲ್ ತೋರಿಸ್ತಾ ಇದೆ.
ವೆರೈಟೀಸ್ ಅಂದ್ರೆ ಇವಾಗ ಒಂದು ದೇವರುಗಳನ್ನೇ ನೋಡ್ಬೋದು ಫ್ರೆಂಡ್ಸ್ ನೀವು ಇಲ್ಲಿ. ಇದು ಲಕ್ಷ್ಮಿ ಇದೆ, ಇದರಲ್ಲಿ ನಿಮ್ಗೆ ಗಣೇಶ ಬರುತ್ತೆ, ರಾಧಾಕೃಷ್ಣ ಬರುತ್ತೆ, ನೋಡಿ ಒಂದು ಕೃಷ್ಣ ಬರುತ್ತೆ, ವೆಂಕಟೇಶ್ವರ ಬರುತ್ತೆ. ಸೊ ಲಕ್ಷ್ಮಿ ನೋಡ್ಬೋದು ನೀವು.
ಪ್ಲಸ್ ಆ ಟೈಪ್ ಎಲ್ಲ dry fruit box.
Dry fruits, ಹಾ
Yes ma'am, dry fruit box, jewellery boxes, ಪಿಟ್ಟಗಳು ಇದೆಲ್ಲ ಸಿಗ್ತದೆ.
ಪೀಠಗಳು ಕೂಡ ನಿಮ್ಮ ಹತ್ರ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಸೊ ಡ್ರೈ ಫ್ರೂಟ್ಸ್ ಎಲ್ಲ ಎಷ್ಟಾಗ್ಬೋದು ಸರ್?
ಇದರಲ್ಲಿ 60 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
60 ರೂಪಾಯಿಂದ ಶುರು ಆಗುತ್ತೆ.
ಎಸ್ ಮ್ಯಾಮ್, ಇದರೆಲ್ಲ ವೆರೈಟೀಸ್ ಸಿಗುತ್ತೆ.
ಓಕೆ.
ಇದರ ಕಲರ್ ಸಿಗುತ್ತೆ, ಗೋಲ್ಡ್ ಸಿಲ್ವರ್ ಎರಡು ಸಿಗುತ್ತೆ.
ಇದ್ರಲ್ಲೂ ಕೂಡ ಕಲರು ಗೋಲ್ಡ್ ಮತ್ತೆ ಸಿಲ್ವರ್ ಎರಡು ಕೂಡ ಸಿಗುತ್ತೆ.
Plus single single piece box ಸಿಗುತ್ತೆ.
ಸಿಂಗಲ್ ಸಿಂಗಲ್ ಬಾಕ್ಸಸ್ ನೋಡಿ ನಿಮ್ಗೆ return ಗಿಫ್ಟ್ ಐಟಮ್ಸ್ ಗಳಲ್ಲಿ ಕೂಡ ನೀವು ಸಿಂಗಲ್ ಸಿಂಗಲ್ ಬಾಕ್ಸಸ್ ಕೂಡ ನೀವು ನೋಡಬಹುದು ಫ್ರೆಂಡ್ಸ್. ಇಲ್ಲಿ ನಿಮ್ಗೆ ಬಲ್ಕ್ ಕ್ವಾಂಟಿಟಿಯಲ್ಲಿ ಎಷ್ಟು ಬೇಕಾದ್ರೂ ಸಿಗುತ್ತೆ. ನೋಡ್ತಾ ಇದೀರಲ್ಲ ಪ್ರತಿಯೊಂದು ಕೂಡ.
ಪ್ಲಸ್ ಆ ಟೈಪ್ ವಾಟರ್ ಬಾಟಲ್ ಎಲ್ಲ ಸಿಗುತ್ತೆ.
ವಾಟರ್ ಬಾಟಲ್ಸ್. ಸೊ ಈ ವಾಟರ್ ಬಾಟಲ್ಸ್ ಎಲ್ಲ ಎಷ್ಟರಿಂದ ಶುರು ಆಗುತ್ತೆ ಸರ್?
ವಾಟರ್ ಬಾಟಲ್ ನಲ್ಲಿ 40 ರೂಪಾಯಿಂದ ಶುರು ಆಗುತ್ತೆ, 150 ರೂಪಾಯಿ ತನಕ ಸಿಗುತ್ತೆ ವೆರೈಟೀಸ್.
40ರಿಂದ 150ರವರೆಗೂ ಶುರು ಆಗುತ್ತೆ. ವಾವ್, ಸೂಪರ್. ನೋಡಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ನೀವು ನೋಡಬಹುದು ಪ್ರತಿಯೊಂದು ಕೂಡ ಒಂದು ಬಾಟ್ಲುಗಳನ್ನ ತುಂಬಾನೇ ಚೆನ್ನಾಗಿರುವಂತ ಡಿಸೈನ್ಸ್ ಗಳು. ಸೊ ಪ್ರತಿಯೊಂದು ಮಕ್ಕಳಿಗೂ ಕೂಡ ಯೂಸ್ ಆಗುವಂತದ್ದು ಕೂಡ ಇರುತ್ತೆ. ಒಂದು ಸಿಪ್ಪರ್ ಟೈಪ್ ಅಲ್ಲಿ ಬೇಕಾ, ಸಿಪ್ಪರ್ ಟೈಪ್ ಅಲ್ಲಿ ಕೂಡ ಇರುತ್ತೆ. ನಿಮ್ಗೆ ಸ್ಪೋರ್ಟ್ಸ್ ಬೇಕಾ, ಎಲ್ಲಾ ರೀತಿನೂ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ.
ಎಲ್ಲ ವೆರೈಟೀಸ್ ಸಿಗುತ್ತೆ, ಯಾವ್ದು ಬೇಕು ಐಟಮ್ ಸಿಗುತ್ತೆ. ಪ್ಲಸ್ ಆ ಟೈಪ್ ಕಿಚನ್ ಕಂಟೈನರ್ ಬೇಕಂದ್ರೆ ಸಿಗುತ್ತೆ, ಎಲ್ಲ ಕಂಟೈನರ್ ಸಿಗುತ್ತೆ.
ಕಂಟೈನರ್ ಕಿಚನ್ಗೆ. ಹಾ, ಸೊ ಇದು ಏನಂದ್ರೆ ಈಗ ಸ್ಮಾಲ್ ಸೈಜಸ್ ಇಂದ ಏನು ಕೂಡ ಇರುತ್ತಲ್ಲ ಸರ್ ಇದೆಲ್ಲ?
ಇದೆಲ್ಲ 150 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
3ಕ್ಕೆ.
ಎಸ್ ಮ್ಯಾಮ್, ಎಲ್ಲ ಸರ್ ಡಿಸೈನ್ ಸಿಗುತ್ತೆ, ಡಿಸೈನ್ಸ್ ಸೈಜಸ್ ಯಾವ್ದು ಬೇಕೆಲ್ಲ ಸೈಜ್ ಸಿಗುತ್ತೆ,
ಹಾ ನೋಡಿ ನಿಮ್ಗೆ ಕಿಚನ್ ಕಂಟೈನರ್ ಅಲ್ಲೂ ಕೂಡ ನಿಮ್ಗೆ ಎಷ್ಟು ವೆರೈಟೀಸ್ ಗಳಿರುತ್ತೆ ಅಂದ್ರೆ ಅರ್ಧ ಕೆಜಿ, 1 ಕೆಜಿ, ಕಾಲ್ ಕೆಜಿ ಹಿಡಿಯುವಷ್ಟು. ಮತ್ತೆ ಅದಕ್ಕಿಂತ ನಿಮ್ಗೆ ಇನ್ನೂ ಸ್ಮಾಲ್ ಸೈಜಸ್ ಬೇಕಾದ್ರೂ ಕೂಡ ನೋಡಿ ನಿಮ್ಗೆ ಸ್ಮಾಲ್ ಸೈಜಸ್ ಅಲ್ಲೂ ಕೂಡ ಸಿಗುತ್ತೆ.
ಎಲ್ಲ ಸೈಜ್ ಸಿಗುತ್ತೆ.
ಇನ್ನ ನೋಡಿ ಇದನ್ನೆಲ್ಲ ನೀವು ಒಂದು ಸಾಸಿವೆಗಳೆಲ್ಲ ಕೂಡ ಹಾಕುವಂತದ್ದು ಇರುತ್ತೆ, ಅದು ಕೂಡ ಸಿಗುತ್ತೆ.
ಇದರಲ್ಲಿ ವೆರೈಟಿ
ಕಂಪ್ಲೀಟ್ ಆಗಿ ನಿಮ್ಗೆ ಒಂದು ಕಿಚನ್ ಐಟಮ್ಸ್ ಬೇಕಾಗಿರುವಂತಹ ಪ್ಲಾಸ್ಟಿಕ್ ಐಟಮ್ಸ್ ಗಳು ಕೂಡ ಇವ್ರ ಹತ್ರ ನಿಮ್ಗೆ ಸಿಗುತ್ತೆ. ಸೊ ಇನ್ನು ವಾಟರ್ ಬಾಟ್ಲು ಮತ್ತೆ ಇದೆಲ್ಲ ಆಯಿಲ್ ಕಂಟೈನರ್ ಅಲ್ವಾ ಸರ್ ಇದು?
ಆಯಿಲ್ ಕಂಟೈನರ್ಸ್
ಸೊ ಇದೊಂದು ಆಯಿಲ್ ಕಂಟೈನರ್ ಒಂದು ಓಪನ್ ಪೀಸ್ ತೋರಿಸಿ ಸರ್. ಇದು ತುಂಬಾ ಚೆನ್ನಾಗಿದೆ. ಎಲ್ಲಾನು ಕೂಡ ಒಂದು ಪ್ಲಾಸ್ಟಿಕ್ ಆಗಿರುತ್ತೆ ಫ್ರೆಂಡ್ಸ್ ಇದೆಲ್ಲಾನು ಕೂಡ.
ಆ ಟೈಪ್ ಬರ್ತದೆ.
ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ, ನೀವು ನೋಡ್ಬೋದು ಫ್ರೆಂಡ್ಸ್. ಇದು ಸರ್, ಇದು 1 ಲೀಟರ್ ಹಿಡಿಯುತ್ತಾ?
1 ಲೀಟರ್ ಹಿಡಿಯುತ್ತೆ.
1 ಲೀಟರ್ ಹಿಡಿಯುತ್ತೆ. ಸೊ ಅಂದ್ರೆ ಏನು
ಇದರಲ್ಲಿ ಸೈಜಸ್ ಬೇಕಂದ್ರೆ ಸಿಗುತ್ತೆ. 800 ml ಬರ್ತದೆ, 1000 ಬರ್ತದೆ.
ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್? ಇದು 70 ರೂಪಾಯಿಂದನೂ ಕೂಡ ಶುರು ಆಗ್ತಾ ಇದೆ.
70 ರುಪೀಸ್.
ಇದ್ರಲ್ಲೂ ಕೂಡ ನಿಮ್ಗೆ ಒಂದು ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಇದರಲ್ಲಿ ಸ್ಟೀಲ್ ಐಟಮ್ಸ್ ತರ ಬರುತ್ತಲ್ಲ, ಅದೆಲ್ಲ ಸಿಗುತ್ತಾ?
ಇಷ್ಟಿಲ್ದು ಸಿಗುತ್ತೆ.
ಸ್ಟೀಲ್ದು ಸಿಗುತ್ತೆ. ಓಕೆ, ಸೂಪರ್. ನೋಡಿ ಎಲ್ಲಾನು ಕೂಡ ಒಂದು ಪ್ರತಿಯೊಂದು ಕಲೆಕ್ಷನ್ಸ್ ಗಳನ್ನ ನೀವು ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ಸೊ ನೆಕ್ಸ್ಟ್ ಸರ್ ಇದೆಲ್ಲ ಲಂಚ್ ಬಾಕ್ಸಸ್.
ಆ ಟೈಪ್ ಲಂಚ್ ಬಾಕ್ಸ್ ಸಿಗುತ್ತೆ ಈ ಟೈಪ್.
ಅದೊಂದು ಓಪನ್ ಪೀಸ್ ತೋರಿಸಿ ಸರ್.
ಆ ಟೈಪ್ ಬರ್ತದೆ. ಓಪನ್ ಪೀಸ್ ಇಲ್ಲ, ಸ್ಯಾಂಪಲ್ ಪೀಸ್ ಇಲ್ವಾ, ಇದೆಲ್ಲ ಪೀಸ್
ಇದು ಸ್ಯಾಂಪಲ್ ಪೀಸಸ್ ಇಲ್ಲ
ಆ ಟೈಪ್ ಬರ್ತದೆ ನೋಡಿ.
ನೋಡಿ. ಇದು ಕ್ಲಿಪ್ಸ್ ತುಂಬಾನೇ ಚೆನ್ನಾಗಿದೆ ನೋಡಿ. ಏರ್ ಟೈಟ್ ಕಂಟೈನರ್,
ಪ್ಲಸ್ ಏರ್ ಟೈಟ್ ಇದೆ, ಹಾಟ್ ಇದೆ, ಹಾಟ್ ಇರ್ತದೆ.
ಹಾಟ್ ಇರುತ್ತೆ. ಎಷ್ಟು ನಿಮಿಷ ಹಾಟ್ ಇರುತ್ತೆ ಸರ್?
6 ಅವರ್.
6 ಅವರ್ಸ್. ಇದೆಲ್ಲ ಏನ್ ಪ್ರೈಸ್ ಶುರು ಆಗ್ಬೋದು?
ಇದು ಎಲ್ಲ 150 ಸ್ಟಾರ್ಟಿಂಗ್ ಆಗುತ್ತೆ.
150 ರುಪೀಸ್ ಅಂದ್ರೆ ಈ ಒಂದು ಸೈಜಸ್ಗೆ.
Yes ma'am.
So ಇದಕ್ಕಿಂತ ಸ್ಮಾಲ್ ಸೈಜಸ್ ಆದ್ರೆ ಎಲ್ಲ ಕೂಡ ಸಿಗುತ್ತೆ.
ಎಲ್ಲ ಸಿಗುತ್ತೆ, ಯಾವ್ದು ಸೈಜ್ ಇದೆ
ನೋಡ್ತಾ ಇರಲ್ಲ ಫ್ರೆಂಡ್ಸ್, ಇಲ್ಲಿ ನಿಮ್ಗೆ ನೋಡ್ಬೋದು ಏರ್ ಟೈಟ್ ಅಲ್ಲಿ. ಸೊ ಇದೊಂದು ತೋರಿಸಿ ಸರ್, ಇದೊಂದು ಸ್ಯಾಂಪಲ್ ಪೀಸ್ ಯಾವ ರೀತಿ ಇರುತ್ತೆ ಅಂತ ನೋಡಿ.
ಆ ಟೈಪ್ ಎಲ್ಲ ಬರ್ತದೆ.
ಇದು ಕೂಡ ಇದು ಯಾವ ರೀತಿ, ಇದು ಜಸ್ಟ್ ಒಂದು ಕ್ಲಿಪ್ ಅಲ್ಲಿ ತೆಗೆಯುವಂತದ್ದು ನೋಡಿ.
ಎಸ್ ಮ್ಯಾಮ್. ಪ್ಲಸ್ ಎಲ್ಲ ಕಲರ್ ಕಲೆಕ್ಷನ್ ಸಿಗುತ್ತೆ.
Colour collections, return gift items ಗಳು ತುಂಬಾನೇ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡಬಹುದು ಪ್ರತಿಯೊಂದು ಕೂಡ ಒಳ್ಳೆ ಕಲೆಕ್ಷನ್ಸ್ ಇದೆ. ಇನ್ನು ಆ ಪ್ಲಾಸ್ಟಿಕ್ ಗಳಲ್ಲೂ ಕೂಡ ನಾವು ನೋಡಬಹುದು ತುಂಬಾನೇ ನೋಡಿ.
ಆ ಟೈಪ್ ಲಂಚ್ ಬಾಕ್ಸ್ ಬೇಕಂದ್ರೆ ಆ ಟೈಪ್ ಸಿಗುತ್ತೆ.
ಇಲ್ಲ ಈ ತರ ಪ್ಲಾಸ್ಟಿಕ್ ಅಲ್ಲಿ ಬೇಕಾದ್ರೂ ಕೂಡ ಸಿಗುತ್ತೆ. ಇದು ವಿಸಿಟ್ ಮಾಡಿ, ತುಂಬಾನೇ ಇಷ್ಟ ಆಗುತ್ತೆ ನಿಮ್ಗೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ.
ಪ್ಲಸ್ ಆ ಟೈಪ್ ಇಷ್ಟೆಲ್ದು ಆಯಿಲ್ can ಬೇಕಂದ್ರೆ ಆಯಿಲ್ can ಸಿಗುತ್ತೆ.
ಆಯಿಲ್ can, ಇದು ಸ್ಟೀಲ್. ಇಷ್ಟೊತ್ತವರೆಗೂ ನೀವು ಪ್ಲಾಸ್ಟಿಕ್ ಅಲ್ಲಿ ನೋಡಿದ್ರಲ್ವಾ, ಸೊ ಇವಾಗ ನೀವು ಆಯಿಲ್ can ಅನ್ನ ನೀವು ಸ್ಟೀಲ್ ಅಲ್ಲಿ ಕೂಡ ನೋಡಬಹುದು. ಸೊ ಇದು 1 ಲೀಟರ್ದಲ್ವಾ ಸರ್? ಇದು 800 ml ಇರುತ್ತೆ.
800 ml ma'am. ಇದ್ರ 1 ಲೀಟರ್ ಬೇಕಂದ್ರೆ 1 ಲೀಟರ್ದೇ ಸಿಗುತ್ತೆ.
ಇದೆಲ್ಲ ಏನ್ ಪ್ರೈಸ್ ಶುರು ಆಗ್ಬೋದು ಸರ್?
ಇದು 250 ರುಪೀಸ್ ಆಗುತ್ತೆ.
250 ರುಪೀಸ್.
ಎಸ್ ಮ್ಯಾಮ್.
ನೋಡಿ ನೋಡ್ಬೋದು ನೀವು, ತುಂಬಾನೇ ಚೆನ್ನಾಗಿದೆ ಇದು, ಒಳ್ಳೆ ಕ್ವಾಲಿಟಿ ಕೂಡ ಇರುತ್ತೆ. ಸೊ ಇದಕ್ಕೆಲ್ಲ ಫ್ರೆಂಡ್ಸ್ ಇದಾರೆ, ನೀವು ನೋಡ್ತಾ ಇದ್ದಾಗ ನಿಮ್ಗೆ ಗೊತ್ತಾಗತ್ತೆ ಎಂತ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ಇವ್ರು ಇಟ್ಟಿದ್ದಾರೆ ಅನ್ಬಿಟ್ಟು. ಸೊ ನೆಕ್ಸ್ಟ್ ಈ ಒಂದು ಕಲೆಕ್ಷನ್ ಬಗ್ಗೆ ಹೇಳಿ ಸರ್. ಇದು
ಇದು ಕಿಚನ್ ಡಸ್ಟ್ಬಿನ್.
ಡಸ್ಟ್ ಬಿನ್ ಕಿಚನ್ಗಲ್ವಾ?
Yes ma'am.
So ನೋಡಿ ಕಿಚನ್ ಡಸ್ಟ್ ಬಿನ್ ಈಗ ಮಿನಿಮಮ್ ಅಂದ್ರೆ ಜಸ್ಟ್ ಇದನ್ನ ತೆಗ್ದು ಹೀಗೆ ಹಾಕೋದು ಅಲ್ವಾ?
Yes ma'am.
So ನೋಡಿ ಡಸ್ಟ್ ಬಿನ್ ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲೂ ಕೂಡ ಒಂದು ಕಲರ್ ಸೈಜಸ್ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ.
ಇದು ಕೇವಲ 79 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
79 ರೂಪಾಯಿಂದ.
Yes ma'am.
Wow, ಇಷ್ಟು ಕಮ್ಮಿಗೆಲ್ಲ ಕೊಡ್ತಾ ಇದ್ರಲ್ಲ ಸರ್, ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲೂ ಹೇಳ್ತಾ ಇದೀನಿ. ಸೊ ನೆಕ್ಸ್ಟ್ ಏನ್ ಕಲೆಕ್ಷನ್ ಸರ್?
ಆ ಟೈಪ್ ಪೀಠಗಳು ಬೇಕಂದ್ರೆ ಸಿಗುತ್ತೆ. ಚಿಕ್ಕ ಚಿಕ್ಕದು ಎಲ್ಲ ಇದರೆಲ್ಲ ಸೈಜ್ ಸಿಗುತ್ತೆ ಮಿಕ್ಸ್.
ಪೀಠಗಳು. ಓಕೆ ನೋಡಿ ಇವಾಗ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಎಲ್ಲಾನು ಕೂಡ ನಿಮ್ಗೆ ಇದು ಬೇಸ್ಮೆಂಟ್ ಅಲ್ಲಿ ಇರೋದ್ರಿಂದ ನಿಮ್ಗೆ ಎಷ್ಟು ಕಲೆಕ್ಷನ್ಸ್ ಗಳು ಸಿಗ್ತಾ ಇದೆ ಅನ್ನೋದು ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಬೇಸ್ಮೆಂಟ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಒಂದು ಪೂಜಾ ಬುಟ್ಟಿಗಳಿಂದ ಇಡೋದು, ಸೊ ಒಂದು ಪ್ಲಾಸ್ಟಿಕ್ ಬುಟ್ಟಿಗಳಿಂದನೂ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ.
ಆ ಟೈಪ್ ಪ್ಲಾಸ್ಟಿಕ್ ಸಿಗುತ್ತೆ. ಆ ಟೈಪ್ ಎಲ್ಲ ಕಲೆಕ್ಷನ್ ಸಿಗುತ್ತೆ ಇದರಲ್ಲಿ.
ನೋಡಿ ಪ್ಲಾಸ್ಟಿಕ್ ಬುಟ್ಟಿಗಳು ಕೂಡ ಸಿಗ್ತಾ ಇದೆ ಸರ್. ಇದೆಲ್ಲ ಏನ್ ಪ್ರೈಸ್ ಆಗ್ಬೋದು?
ಇದರಲ್ಲಿ ಸ್ಟಾರ್ಟಿಂಗ್ 40 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಮ್ಯಾಮ್.
40 ರುಪೀಸ್ ಇಂದನೂ ಕೂಡ.
Yes ma'am.
So ಇದೆಲ್ಲಾನು ಕೂಡ ಒಂದು ಫ್ರೂಟ್ಸ್ ಅಲ್ವಾ, ಫ್ರೂಟ್ಸ್ ಹಾಕುವಂತದ್ದು, ಫ್ರೂಟ್ಸ್ ಗಳಿಗೆಲ್ಲ ಬುಟ್ಟಿ.
Yes ma'am. ಫ್ರೂಟ್ಸ್ಗೆ. Yes ma'am.
Super, ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಗಳಿದೆ. ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಕೂಡ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಬಹುದು ಪ್ರತಿಯೊಂದು ಕೂಡ ಒಂದು ಕಲರ್ ಆಪ್ಷನ್ಸ್ ಕೂಡ ಇರುತ್ತೆ. ನೋಡ್ಕೊಂಡು ನೀವು ಯಾವ್ದು ನಿಮ್ಗೆ ಇಷ್ಟ ಆಗುತ್ತೋ ಅದನ್ನ ಸಿಂಗಲ್ ಪೀಸ್ ಕೂಡ ಇವರು ಇಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಪ್ಲಾಸ್ಟಿಕ್ ಗಳನ್ನ ನೋಡೋದಾದ್ರೆ ಪ್ಲಾಸ್ಟಿಕ್ ಪ್ಲೇಟ್ಸ್ ಗಳು ಈಗ ನಿಮ್ಗೆ ಹೋಟೆಲ್ ವೇರ್ಗಳಿಗೆ ಬೇಕಾಗಿರುವಂತ ಪ್ಲಾಸ್ಟಿಕ್ ಪ್ಲೇಟ್ಸ್ ಗಳು ಸಹ ಇರುತ್ತೆ ಇವ್ರ ಹತ್ರ. ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಇದು ಎಲ್ಲ air container.
Air container ಅದು.
Yes ma'am. Air tight ಇರ್ತದೆ. ಏನು ಲಂಚ್ ಬೇಕಂದ್ರೆ ಯೂಸ್ ಮಾಡ್ಬೋದು.
ಲಂಚ್ಗೆಲ್ಲ ಬೇಕಾಗಿರುವಂತದ್ದು.
ಎಸ್ ಕಿಚನ್ ಯೂಸ್ಗೆ ಎಲ್ಲ ಸಿಗುತ್ತೆ.
ಸೂಪರ್ ಸರ್. ವಾವ್, ಎಷ್ಟು ಕಲೆಕ್ಷನ್ಸ್ ಗಳಿರುತ್ತೆ ನೋಡಿ ಫ್ರೆಂಡ್ಸ್ ಇಲ್ಲಿ.
ಇದರಲ್ಲಿ ವೆರೈಟಿ ಸಿಗುತ್ತೆ, ಯಾವ್ದು ಬೇಕೆಲ್ಲ ಸಿಗುತ್ತೆ. ಕ್ವಾಂಟಿಟಿ ಬೇಕಾದ್ರೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಸಿಗುತ್ತೆ.
ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಸಿಗುತ್ತೆ. ಸೊ ಕಂಪ್ಲೀಟ್ ಆಗಿ ನೀವು ನೋಡ್ತಾ ಇರಬಹುದು, ಇದು ಬೇಸ್ಮೆಂಟ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್ ಗಳು. ಇನ್ನು ಇವ್ರದೇ ಆದಂತಹ ನಿಮ್ಗೆ ಫಸ್ಟ್ ಫ್ಲೋರ್ ಅಲ್ಲೂ ಕೂಡ ಇರುತ್ತೆ. ನಾನು ನಿಮ್ಗೆ ಬೇಸ್ಮೆಂಟ್ ಕಲೆಕ್ಷನ್ಸ್ ಗಳನ್ನ ಇಷ್ಟೊತ್ತವರೆಗೂ ನಾನು ನಿಮ್ಗೆ ತೋರಿಸಿದೀನಿ. ಈಗ ನೀವು ಫಸ್ಟ್ ಫ್ಲೋರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳು ಸಿಗುತ್ತೆ. ಸರ್, ಫಸ್ಟ್ ಫ್ಲೋರ್ ಅಲ್ಲಿ ಏನ್ ಕಲೆಕ್ಷನ್ ಸಿಗುತ್ತೆ ಸರ್?
ಜೂಟ್ ಬ್ಯಾಗ್ಸ್ ಎಲ್ಲ ಸಿಗುತ್ತೆ, ಕವರು, ಗಿಫ್ಟ್ ಐಟಮ್ ಎಲ್ಲ ಸಿಗುತ್ತೆ.
ಬ್ಯಾಗ್ಸ್, ಜೂಟ್ ಬ್ಯಾಗ್ಸ್ ಅದೆಲ್ಲಾನು ಕೂಡ ಸಿಗುತ್ತೆ.
ಎಸ್ ಮ್ಯಾಮ್, ಹ್ಯಾಂಪರ್ ಬಾಸ್ಕೆಟ್ಸ್ ಇದೆಲ್ಲ ಸಿಗುತ್ತೆ.
ಸೂಪರ್ ಬ್ಯಾಸ್ಕೆಟ್ಸ್ ಎಲ್ಲಾನು ಕೂಡ. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ತುಂಬಾ ಹತ್ರವಾಗಿರುವಂತದ್ದು, KR market ಗೆ ನಿಯರೆಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ನಿಮ್ಗೆ ಇಲ್ಲಿರುವಂತದ್ದು, ಮೈನ್ ರೋಡ್ ಅಲ್ಲಿ ಕೂಡ ಇರುತ್ತೆ ಇದು. ಸರ್ ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಇದು ಡೆಕೋರೇಷನ್ ನೆಟ್, ಇದೆಲ್ಲ ಬೂಟಿ ಎಲ್ಲ ಪ್ಯಾಕ್ ಮಾಡ್ತಾರೆ.
ನೆಟ್ ಕ್ಲಾತ್, ಹಾ, ಡೆಕೋರೇಷನ್ ಗೆ.
ಎಸ್ ಮ್ಯಾಮ್, ನೆಟ್ ಕ್ಲಾತ್ ಇದರೆಲ್ಲ ಕಲೆಕ್ಷನ್ ಸಿಗುತ್ತೆ, ಕಲರ್ಸ್ ಎಲ್ಲ.
ಸೊ ಇದೆಲ್ಲಾನು ಕೂಡ ಒಂದು ನೆಟೆಡ್ ಕ್ಲಾತ್ ಆಗಿರುತ್ತೆ. ಇದೆಲ್ಲ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಸರ್?
ಇದು ಕ್ವಾಲಿಟಿ ಡಿಫರೆನ್ಸ್, ಸ್ವಲ್ಪ ಸ್ವಲ್ಪ ಸಾಫ್ಟ್ ವೆರೈಟಿ ಇದೆ.
ಇದು ಸಾಫ್ಟ್ ಮೆಟೀರಿಯಲ್, ತುಂಬಾನೇ ಫ್ಯಾನ್ಸಿ ಆಗಿದೆ ಅಲ್ವಾ ಇದು? ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇದೆ ಇದರಲ್ಲಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದೆಲ್ಲ ಏನ್?
ಕಲರ್ಸ್ ಎಲ್ಲ ಸಿಗುತ್ತೆ ನೋಡಿ ಅಲ್ಲಿ ಎಲ್ಲ ಆಗುತ್ತೆ.
ವಾವ್, ನೋಡಿ ಎಷ್ಟು ಕಲರ್ಸ್ ಗಳಿದೆ. ಇದೆಲ್ಲ ಏನ್ ಪ್ರೈಸ್ ಶುರು ಆಗ್ಬೋದು ಸರ್?
ಇದು 120 ಸ್ಟಾರ್ಟಿಂಗ್ ಆಗುತ್ತೆ, 10 ಮೀಟರ್ ಒಂದು ರೋಲ್ ಬರ್ತದೆ.
ಇದು 10 ಮೀಟರ್, 1 ಮೀಟರ್. ಇದಾದ್ರೆ
ಇದು ಎಲ್ಲ 5 ಮೀಟರ್ ರೋಲ್ ಬರ್ತದೆ.
5 ಮೀಟರ್ ರೋಲ್. ಇದೆಷ್ಟಾಗ್ಬೋದು?
ಇದು ಎಲ್ಲ 100 130 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
130 ಇರುತ್ತೆ. ಇದು 120 ಇರುತ್ತೆ. ಇದು 10 ಮೀಟರ್, ಇದು 5 ಮೀಟರ್ ಇರುತ್ತೆ.
ಎಸ್ ಮ್ಯಾಮ್.
ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಲ್ಲಾನು ಕೂಡ ಇದು ಡೆಕೋರೇಷನ್ ಬೇಕಾಗಿರುವಂತಹ ನೆಟೆಡ್ ರೋಲ್ ಇರುವಂತದ್ದು. ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಾಗೆ ಜೂಟ್ ಬ್ಯಾಗ್ ಗಳು ಕೂಡ ಇರುತ್ತೆ. ಹೇಳಿ ಸರ್ ಈ ಬ್ಯಾಗ್ ಕಲೆಕ್ಷನ್ ಬಗ್ಗೆ.
ಇದು ಎಲ್ಲ ಪೋಟ್ಲಿ ಬ್ಯಾಗ್ಸ್.
ಪೋಟ್ಲಿ ಬ್ಯಾಗ್ಸ್.
ಎಸ್ ಮ್ಯಾಮ್, ಆ ಥರದ್ದು ಬರ್ತದೆ.
ಹಾ, ಸೊ ಇದೆಲ್ಲ ಏನ್ ಪ್ರೈಸ್ ಶುರು ಆಗ್ಬೋದು ಸರ್? ಇದೆಲ್ಲ ಒಂದು ಫ್ಯಾನ್ಸಿ ಆಗಿದೆ ಅಲ್ಲ, ಅರ್ಶಿನ ಕುಂಕುಮಕ್ಕೆ 50 ರೂಪಾಯಿಂದ.
ಇದು 50 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ ಮ್ಯಾಮ್. ಎಸ್ ಮ್ಯಾಮ್, ಇದ್ರಲ್ಲಿ ಆ ಥರದ್ದು ಬೇಕಾದ್ರೆ 30, 25 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಇದ್ರೆಲ್ಲ ಕಲರ್ ಸಿಗುತ್ತೆ.
ಹಾ, ಇದೆಲ್ಲ 25 ರುಪೀಸ್ ಇಂದ ಶುರು ಆಗುತ್ತೆ.
ಎಸ್ ಎಸ್ ಮ್ಯಾಮ್, ಇದರೆಲ್ಲ ಪ್ರೆಸ್ಸು ಆ ಟೈಪ್ ಹ್ಯಾಂಡಲ್ದು ಬೇಕಾದ್ರೆ ಸಿಗುತ್ತೆ.
ಹ್ಯಾಂಡಲ್ ಇರುವಂತದ್ದು.
ಆ ಥರದ್ದೆಲ್ಲ ಸಿಗುತ್ತೆ.
ವಾವ್, ನೋಡಿ ತುಂಬಾ ಚೆನ್ನಾಗಿದೆ. ಇದೆಲ್ಲ ಏನ್ ಪ್ರೈಸಸ್ ಶುರು ಆಗುತ್ತೆ ಸರ್?
ಇದು 50 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
50 ರೂಪಾಯಿಂದ ಶುರು ಆಗುತ್ತೆ. Wow, super.
yes ma'am, ಇದರೆಲ್ಲ ಡಿಸೈನ್ಸು ಕಲರ್ಸ್ ಎಲ್ಲ ಸಿಗುತ್ತೆ, ಕಲೆಕ್ಷನ್ ಸಿಗುತ್ತೆ,
ಇನ್ನು ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಸ್ ಬೇಕಾದ್ರೂ ಕೂಡ ಸಿಗುತ್ತೆ ನಿಮ್ಮ ಹತ್ರ.
ಎಲ್ಲ ಸೈಜ್ ಸಿಗುತ್ತೆ, ಎಲ್ಲ ಸೈಜ್ ಸಿಗುತ್ತೆ ಇದ್ರಲ್ಲಿ.
ನೋಡಿ ಫ್ರೆಂಡ್ಸ್, ಎಲ್ಲಾನು ಕೂಡ ಬ್ಯಾಗ್ ಸೈಜಸ್ ಎಲ್ಲಾನು ಕೂಡ ನಿಮ್ಗೆ ಇಲ್ಲಿ ನಿಮ್ಗೆ ಇದೆಲ್ಲ ಸ್ಟಾರ್ಟಿಂಗ್ ಇದೆ ಎಷ್ಟು?
3-4 ಸೈಜ್ ಸಿಗುತ್ತೆ ಇದು.
50 ರುಪೀಸ್ ಅಲ್ವಾ ಸರ್?
Yes ma'am,
50 ರೂಪಾಯಿಂದ ಶುರು ಆಗುತ್ತೆ. ಮತ್ತೆ 30, 25 ರುಪೀಸ್ ಇಂದನೂ ಕೂಡ ಶುರು ಆಗ್ತಾ ಇದೆ. ಸೊ ಈಗ ಒಂದು ವರಮಹಾಲಕ್ಷ್ಮಿಗೆ return ಗಿಫ್ಟ್ ಐಟಮ್ಸ್ ಗಳಿಗೆ ಬೇಕಾಗಿರುವಂತದ್ದೆಲ್ಲಾನು ಕೂಡ ನೀವು ಇಲ್ಲಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡಬಹುದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ಪ್ರತಿಯೊಂದು ಕೂಡ ಡಿಸೈನ್ ವೈಸಸ್ ಅಲ್ಲಿ, ಕಲರ್ ವೈಸಸ್ ಅಲ್ಲಿ, ಮತ್ತೆ ನಿಮ್ಗೆ ಕ್ವಾಂಟಿಟಿ ಕೂಡ ಎಷ್ಟು ಬೇಕಾದ್ರೂ ಕೂಡ ಸಿಗುತ್ತೆ ಅಲ್ವಾ ಸರ್ ನಿಮ್ಗೆ?
ಎಷ್ಟು ಬೇಕಾ ಎಷ್ಟು ಸಿಗುತ್ತೆ, 1000, 2000, 5000 ಎಷ್ಟು ಬೇಕಾ ಎಷ್ಟು ಸಿಗುತ್ತೆ ಕ್ವಾಂಟಿಟಿ.
ನೋಡಿ ಎಷ್ಟು ಬೇಕಾದ್ರೂ ಕೂಡ ಸಿಗುತ್ತೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿದೆ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ತುಂಬಾ ಒಳ್ಳೆ ಕಲೆಕ್ಷನ್ ಗಳನ್ನ ನೀವು ನೋಡಬಹುದು. ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಎಲ್ಲಾನು ಕೂಡ ಒಂದು ನಿಮ್ಗೆ ಬಲ್ಕ್ ಕ್ವಾಂಟಿಟಿಯಲ್ಲಿ ನಿಮ್ಗೆ ಇಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ ನಾನು ತೋರಿಸಿರುವಂತದ್ದು. ಸೊ ಪ್ರತಿಯೊಂದು ಕೂಡ ನೀವು ನೋಡ್ಬೋದು. ಇದನ್ನೆಲ್ಲ ನಿಮ್ಗೆ ಒಂದು ಬ್ಯಾಗ್ ಕಲೆಕ್ಷನ್ಸ್ ಗಳಲ್ಲಿ ನಿಮ್ಗೆ ವರಮಹಾಲಕ್ಷ್ಮಿಗೆ ಬೇಕಾಗಿರುವಂತದ್ದು ಎಲ್ಲಾನು ಕೂಡ ಇಲ್ಲಿರುತ್ತೆ. ಸೊ ನೋಡಿ 50 ರುಪೀಸ್ ಅಂತ ಇದೆಲ್ಲಾನು ಕೂಡ ಒಳ್ಳೆ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಇಲ್ಲಿ ನಿಮ್ಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ಸೂಪರ್ ನೈಸ್, ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ಎಲ್ಲಾನು ಕೂಡ ಒಂದು ಫ್ಯಾನ್ಸಿ ಬ್ಯಾಗ್ ಆಗಿರುತ್ತೆ. ಈ ರೀತಿ ನಾವು ಬ್ಯಾಗ್ಗಳ ಕಲೆಕ್ಷನ್ಸ್ ಗಳು ಬೇಕಾದ್ರೂ ಕೂಡ ಇದ್ರಲ್ಲೂ ಕೂಡ ನಿಮ್ಗೆ ಒಂದು ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳು ಕೂಡ ನೀವು ನೋಡಬಹುದು.
ಇದರೆಲ್ಲ ವೆರೈಟೀಸ್ ಸಿಗುತ್ತೆ, ಯಾವ್ದು ಬೇಕೆಲ್ಲ ಇಷ್ಟ ಸಿಗುತ್ತೆ.
ತುಂಬಾ ವೆರೈಟೀಸ್ ಎಲ್ಲಾನು ಕೂಡ. ಇದೆಲ್ಲಾನು ಕೂಡ ಬ್ಯಾಗ್ಸ್ ಏನಾ?
ಎಸ್ ಮ್ಯಾಮ್, ಎಸ್ ಮ್ಯಾಮ್, ಎಲ್ಲ ಪೋಟ್ಲಿ ಬ್ಯಾಗ್ಸ್ ಗೋಪಾಲ್ ಬಾಡಿಗೆ
ಸೊ ನೋಡಿ ತುಂಬಾ ಚೆನ್ನಾಗಿದೆ ಇದು.
ಆ ಟೈಪ್ ಎಲ್ಲ ಪೋಟ್ಲಿ ಬ್ಯಾಗ್ಸ್.
ಯಾವ ತರ ಸರ್ ಇದು? ಒಂದು ಮದ್ವೆಗಳಿಗೆ ಒಂದು ತಾಂಬೂಲ ಕೊಡೋದಕ್ಕೇನಾ?
ಇದು ಎಲ್ಲ ತಾಂಬೂಲ ಕೊಡೋಕೆ, ಮದುವೆನಲ್ಲಿ ಗಿಫ್ಟ್ ಕೊಡೋಕೆ, ನೇಮಿಂಗ್ ಸೆರೆಮನಿ ಇದೆಲ್ಲ.
ಓ ವಾವ್, ಸೂಪರ್. ನೋಡಿ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ ಫ್ರೆಂಡ್ಸ್.
ಎಸ್ ಮ್ಯಾಮ್, ಇದರಲ್ಲಿ ಸ್ಮಾಲ್ ಸೈಜ್ ಒಂದು 4 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
ಇದು ಎಷ್ಟಾಗುತ್ತೆ ಸರ್ ಇದು? ಇದೆಲ್ಲ ಎಷ್ಟಿದೆ ಇದು?
ಇದು 10 ರುಪೀಸ್ ಆಗುತ್ತೆ. ಇದರಲ್ಲಿ ಎಲ್ಲ ವೆರೈಟಿ ಸಿಗುತ್ತೆ, ಕಲರ್ಸ್ ಕಲೆಕ್ಷನ್ ಎಲ್ಲ ಸಿಗುತ್ತೆ.
ಸೊ ನೋಡಿ ಫ್ರೆಂಡ್ಸ್, ಎಲ್ಲಾನು ಕೂಡ ಒಂದು ಕಲರ್ಸ್ ಗಳು ಎಷ್ಟು ಬೇಕಾದ್ರೂ ಕೂಡ ಸಿಗುತ್ತೆ.
ಫುಲ್ ಎಲ್ಲ ಕಲರ್ ಕಲೆಕ್ಷನ್ ಇದೆ.
ಪ್ರತಿ ಒಂದು ಕಲರ್ಸ್ ಗಳು ಕೂಡ ಇರುತ್ತೆ ಇಲ್ಲಿ. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡ್ಬೋದು. ನೋಡಿ ಈಗ ತಾಂಬೂಲದು ಸರ್ ಇದು ತೋರಿಸಿ ಸರ್ ಇದೊಂದ್ಸರಿ ಹೇಗೆ ಅಂತದು ಯೂಸ್ ಮಾಡೋದು ನೋಡಿ, ಎಷ್ಟು ಅದ್ಭುತವಾಗಿದೆ.
ಇದೆಲ್ಲ ಆ ಟೈಪ್ ಬರ್ತದೆ, ಪೋಟ್ಲಿ ಟೈಪ್ ಆ ಟೈಪ್.
ವಾವ್ ನೈಸ್, ತುಂಬಾನೇ ಚೆನ್ನಾಗಿದೆ ನೋಡಿ ತಾಂಬೂಲ.
ತಾಂಬೂಲ ಕೊಡೋಕೆ, ಗಿಫ್ಟ್ ಕೊಡೋಕೆ, ಏನಾದ್ರು ಏನೇನೋ ಫಂಕ್ಷನ್ ಇದ್ರೆ.
ಹೌದು, 10 ರುಪೀಸ್ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ ಒಳ್ಳೆ ಕಲೆಕ್ಷನ್ ಫ್ರೆಂಡ್ಸ್ ಇದು ಒಳ್ಳೆ ಕಲೆಕ್ಷನ್ಸ್ ಇದೆ ಇದು, ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ.
ಎಸ್ ಮ್ಯಾಮ್,
ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಇದೆಲ್ಲ ಅರ್ಶಿನ ಕುಂಕುಮ.
ಅರ್ಶಿನ ಕುಂಕುಮದ್ದು.
ಎಸ್ ಮ್ಯಾಮ್,
ಸೊ ಇದೆಲ್ಲ ಏನ್ ಸರ್ ಇದು ಅರ್ಶಿನ ಕುಂಕುಮ ಜೊತೆಗೆ?
ಅರ್ಶಿನ ಕುಂಕುಮ ಇದು ಎಲ್ಲ ಪ್ಯಾಕೆಟ್ ಬರ್ತದೆ.
ಹಾ,
25 ಪೀಸ್ ಒಂದು ಪ್ಯಾಕೆಟ್ ಬರ್ತದೆ.
ಪ್ಯಾಕೆಟ್. ಹಾ, ಓಕೆ.
ಆ ಟೈಪ್, ಆ ಟೈಪ್ ಇದ್ರಲ್ಲಿ ಆ ಟೈಪ್ ಬ್ಯಾಂಗಲ್ಸ್ ಬೇಕಾ, ಆ ಟೈಪ್ ಫುಲ್ ಕಾಂಬೋ ಬೇಕಾದ್ರೆ ಕಾಂಬೋ ಸಿಗುತ್ತೆ.
ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅಲ್ವಾ?
ಅರ್ಶಿನ ಕುಂಕುಮ, ಅಡಿಕೆ ಪ್ಯಾಕೆಟು ಮತ್ತೆ ಬಲಿ ಎಲ್ಲ ಫುಲ್ ಸೆಟ್ ಕಾಂಬೋ ಕೊಟ್ಟಿರೋದು.
ಕಾಂಬೋ ಬ್ಯಾಂಗಲ್. ಹಾ, ಓಕೆ.
ಆ ಟೈಪ್ ಆಲ್ ಬ್ಯಾಂಗಲ್ಸ್ ಮತ್ತೆ ಅರ್ಶಿನ ಕುಂಕುಮ ಬೇಕಂದ್ರೆ ಆ ಟೈಪ್ ಲಿಪ್ ಟೈಪು, ನಾರ್ಮಲ್ ಗೋಪುರಮು ಇದ್ರಲ್ಲೆಲ್ಲ ವೆರೈಟಿ ಸಿಗುತ್ತೆ.
ಹಾ, ಓಕೆ.
ಅಡಿಕೆ ಪ್ಯಾಕೆಟು ಆ ಟೈಪ್ ಎಲ್ಲ ಸಿಗುತ್ತೆ ನಿಮ್ಗೆ.
ಹಾ, ಓಕೆ.
ಆ ಟೈಪ್ ನವಿಲ್ ಇರೋದು ಆ ಟೈಪು.
ವಾವ್, ನೋಡಿ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಇದರಲ್ಲಿ 3-4 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
3-4 ರುಪೀಸ್ ಇಂದ ಶುರು ಆಗುತ್ತೆ.
Yes ma'am,
super. ನೋಡಿ ಎಲ್ಲಾನು ಕೂಡ ಒಂದು ಅರ್ಶಿನ ಕುಂಕುಮದ ಬೇಕಾಗಿರುವಂತದ್ದು ಎಲ್ಲ ಒಂದು ಸೆಟ್ ವೈಸ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ.
yes ma'am, 25 piece ಒಂದು ಸೆಟ್ ಬರ್ತದೆ.
25 ಪೀಸ್ ಇರುತ್ತಲ್ವಾ ಇದು?
25 ಸೆಟ್ ಬರ್ತದೆ ಇದರಲ್ಲಿ.
ಎಷ್ಟಾಗುತ್ತೆ ಸರ್ ಇದು? 25 ಸೆಟ್ ಎಷ್ಟಾಗುತ್ತೆ?
ಇದೆಲ್ಲ ಒಂದು 15-16 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
15ರಿಂದ 16 ರೂಪಾಯಿಂದ ಶುರು ಆಗುತ್ತೆ.
ಎಸ್ ಮ್ಯಾಮ್, ಬ್ಯಾಂಗಲ್ಸ್ ನಲ್ಲಿ ಆ ಟೈಪ್ ಬೇಕಾದ್ರೆ ಆ ಟೈಪ್ ಎಲ್ಲ ಕಡಿಮೆ, ಒಂದು 3-4 ರುಪೀಸ್ ಸ್ಟಾರ್ಟಿಂಗ್ ಆಗಿದೆ.
ಓಕೆ, ಸೂಪರ್ ನೋಡಿ.
ಆ ಟೈಪು, ಆ ಟೈಪ್ ಇದೆ, ಆ ಟೈಪ್ ಸಿಗುತ್ತೆ, ಆ ಟೈಪ್ ಸಿಗುತ್ತೆ, ಎಲ್ಲ ವೆರೈಟಿ ಸಿಗುತ್ತೆ ಇದರಲ್ಲಿ.
ಓಕೆ. ಹಾ, ಸೂಪರ್. ಹೇಳಿ ಸರ್.
ಮತ್ತೆ ಆ ಟೈಪ್ ಬ್ಲೌಸ್ ಪೀಸ್ ಎಲ್ಲ ಸಿಗುತ್ತೆ ಬೇಕಂದ್ರೆ.
ಬ್ಲೌಸ್ ಪೀಸ್ ಕೂಡ ನಿಮ್ಮ ಹತ್ರ ಸಿಗುತ್ತಾ?
ಎಸ್ ಮ್ಯಾಮ್, ಎಲ್ಲ ಬ್ಲೌಸ್ ಪೀಸ್ ನಲ್ಲಿ ವೆರೈಟಿ ಸಿಗುತ್ತೆ.
ವಾವ್,
ಹೆಚ್ಚು ಕಡಿಮೆ ಒಂದು 10-20 ವೆರೈಟಿ ಸಿಗುತ್ತೆ ಇದರಲ್ಲಿ.
10-20 ವೆರೈಟೀಸ್.
ಎಸ್ ಮ್ಯಾಮ್, ಅಲ್ಲಿ ಇದರ ಪ್ಲೇನು, ಕಲಂಕಾರಿ ಯಾವ್ದು ಬೇಕೆಲ್ಲ ಸಿಗುತ್ತೆ, ಸಿಲ್ಕ್ದು ಎಲ್ಲ ಸಿಗುತ್ತೆ, ವೆಲ್ವೆಟು ಎಲ್ಲ ಕಲರ್ಸ್ ಕಲೆಕ್ಷನ್ ಸಿಗುತ್ತೆ.
ಓಕೆ.
ಪ್ಯಾಕೆಟ್ ವೈಸ್ ತಗೋಬೇಕಾದ್ರೆ ನೀವು ಪ್ಯಾಕೆಟ್ ಇದು 15 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
ಇದೆಲ್ಲ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ ಸರ್? 15 ರೂಪಾಯಿಂದ ಶುರು ಆಗುತ್ತೆ.
ಎಸ್ ಮ್ಯಾಮ್, ಪ್ಲೇನ್ ಆಗಿ ಬರ್ತದೆ. ಆ ಟೈಪ್ ಎಲ್ಲ 15 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
ಇದೆಲ್ಲ 15 ರೂಪಾಯಿಂದ ಶುರು ಆಗುತ್ತೆ.
15 ರುಪೀಸ್ ಸ್ಟಾರ್ಟಿಂಗ್. Yes ma'am, Paper bag ಇದೆಯಾ?
okay.
ಇದೆಲ್ಲ ಪೋಟ್ಲಿ ಬ್ಯಾಗ್ಸ್ ಅಲ್ಲ?
Yes ma'am. Ring plate.
Ring ಏನ್ ಸರ್ ಇದು?
ಇದು ರಿಂಗ್ ಪ್ಲೇಟ್ ಎಂಗೇಜ್ಮೆಂಟ್ಗೆ.
ಓ, ಎಂಗೇಜ್ಮೆಂಟ್ಗೆ.
ಎಸ್ ಮ್ಯಾಮ್.
ವಾವ್, ನೋಡಿ ಎಷ್ಟು ಅದ್ಭುತವಾಗಿದೆ.
ಇದರಲ್ಲಿ ಕಲರ್ ಕಲೆಕ್ಷನ್, ಡಿಸೈನ್ ಇದೆಲ್ಲ ಸಿಗುತ್ತೆ.
ಓಕೆ, ವಾವ್, ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ. ನಿಮ್ಗೆ ಇದೆಲ್ಲಾನು ಕೂಡ ಒಂದು ಎಂಗೇಜ್ಮೆಂಟ್ ಬೇಕಾಗಿರುವಂತದ್ದು. ವಾವ್, ಸೂಪರ್, ಒಳ್ಳೆ ಕಲೆಕ್ಷನ್.
ಕಲರ್ ಕಲೆಕ್ಷನ್ ಎಲ್ಲ ಸಿಗುತ್ತೆ, ಪ್ಲಸ್ ಡಿಸೈನ್ ಸಿಗುತ್ತೆ.
ಹಾ, ಅಂದ್ರೆ ಇಲ್ಲೆಲ್ಲಾನು ಕೂಡ ಒಂದು ಲೈಟ್ಸ್ ಎಲ್ಲ ಹಾಕುವಂತದಲ್ವಾ?
ಹಲ್ದಿ ಸೆಟ್, ಮೆಹಂದಿ ಸೆಟ್ ಹಾಕೋಬಹುದು.
ಸೊ ನೋಡಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ, ಒಂದು ಅದ್ಭುತವಾಗಿರುವಂತದ್ದು. ಎಲ್ಲಾನು ಕೂಡ ಒಂದು ಡಿಸೈನ್ ವೈಸಸ್ ಅಲ್ಲಿ ನಿಮ್ಗೆ ಡೆಕೋರೇಷನ್ ಗೆ ಬೇಕಾಗಿರುವಂತದ್ದು ಪರ್ಪಸ್.
ಎಸ್ ಮ್ಯಾಮ್. ಇದರಲ್ಲಿ ಇನ್ನೂ ವೆರೈಟೀಸ್ ಬೇಕಾದ್ರೆ ಸಿಗುತ್ತೆ.
ಕಲರ್ಸ್ ಗಳು ಸಿಗುತ್ತೆ ಇದರಲ್ಲಿ, ಕಲರ್ಸ್ ವೆರೈಟೀಸ್ ಗಳು.
ಕಲರ್ಸ್, ವೆರೈಟೀಸ್ ಯಾವ್ದು ಬೇಕಾ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಅಂದ್ರೆ ಸೈಜಸ್ ಏನಾದ್ರು ಚೇಂಜಸ್ ಆಗ್ಬೋದಾ?
ಹಾ,
ಓಕೆ, ಇದೆಲ್ಲ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ ಸರ್?
ಸರು ಆಗುತ್ತೆ 600 700ರಿಂದ ಸರು ಆಗುತ್ತೆ.
ಒಂದ್ ಸಿಂಗಲ್ ಪೀಸಸ್ ಗೆ. Okay, super. ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಇದೆಲ್ಲ ಫ್ಲವರ್ಸ್ ಗಿಫ್ಟ್ ಮಾಡ್ತಾರಲ್ಲ, ಇದ್ರ ಮೇಲೆ ಹಾಕೋದು.
ಓ, ಗಿಫ್ಟ್ ಪ್ಯಾಕಿಂಗ್ ಗೆ ಬೇಕಾಗಿರುವಂತದ್ದು.
ಎಂಪರ್ ಇಲ್ಲ ಫ್ಲವರ್ಸ್.
ಓಕೆ,
ಇದರಲ್ಲಿ ವೆರೈಟಿ ಸಿಗುತ್ತೆ ಯಾವ್ದು ಎಲ್ಲ ಕಲರ್ಸ್ ವೆರೈಟೀಸ್.
ಹಾ,
ಕಲರ್ಸ್ ವೈಸ್ ಬೇಕಾದ್ರೆ ಕಲರ್ಸ್ ವೈಸ್ ಸಿಗುತ್ತೆ, ವೆರೈಟೀಸ್ ಬೇಕಾದ್ರೆ ಯಾವ್ದು ಬೇಕಾದ್ರೆ ಸಿಗುತ್ತೆ.
ಓಕೆ. ಇದೆಲ್ಲ 35 ರೂಪಾಯಿ, 35 ರುಪೀಸ್ ಇಂದ ಶುರು ಆಗುತ್ತೆ.
35 ರೂಪಾಯಿ, 35 ರುಪೀಸ್ ಸ್ಟಾರ್ಟ್ ಆಗುತ್ತೆ. ಎಸ್, ಇದ್ರೆಲ್ಲ ಕಲರ್ ಕಲೆಕ್ಷನ್ ಸಿಗುತ್ತೆ.
ವಾವ್, ವೆರಿ ನೈಸ್. ನೋಡಿ ಇದೆಷ್ಟು ಅದ್ಭುತವಾಗಿದೆ ನೋಡಿ.
ಎಸ್, ಎಲ್ಲ ಕಲರ್ ಮಿಕ್ಸ್ ಬರುತ್ತೆ.
ಇದೆಲ್ಲಾನು ಕೂಡ ಒಂದು ಗಿಫ್ಟ್ ಪ್ಯಾಕಿಂಗ್ ಗೆ. ಸೊ ನೈಸ್, ತುಂಬಾನೇ ಚೆನ್ನಾಗಿದೆ ನೋಡಿ ಎಲ್ಲ ಕೂಡ.
ಆ ಟೈಪು ಆ ಟೈಪು ಕಲರ್ಸ್ಗಳು ಎಲ್ಲ ಸಿಗುತ್ತೆ.
ಹಾ, ನೈಸ್, ತುಂಬಾ ಚೆನ್ನಾಗಿದೆ ಕಲರ್ಸ್ ಅಲ್ಲಿ. ಇದೆಲ್ಲ ಸೈಜಸ್ ಎಲ್ಲ ಒಂದೇ ರೀತಿ ಬರುತ್ತಲ್ಲ ಸರ್? ಇದು ಬೇರೆ ಸೈಜಸ್ ಕೂಡ ಸಿಗತ್ತೆ.
ಎಲ್ಲ ಬೇರೆ ಬೇರೆ ಸೈಜ್ ಬರುತ್ತೆ. 35 ಎಲ್ಲ ಸ್ಟಾರ್ಟಿಂಗ್ ಆಗುತ್ತೆ, 100 ರೂಪಾಯಿ ತನಕ ಸಿಗುತ್ತೆ.
ಓಕೆ, ಹಾ, ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಆ ಟೈಪ್ ಎಲ್ಲ ಬಾಸ್ಕೆಟ್ ಎಂಪರ್ ಕೊಡೋಕೆ, ಗಿಫ್ಟ್ ಕೊಡೋದೆಲ್ಲ ಆ ಟೈಪ್ ಹೌದು ಬಾಸ್ಕೆಟ್ ಅದೆಲ್ಲ ಸಿಗುತ್ತೆ.
ಓಕೆ
ಕೆಳಗೆ ಬಾಕ್ಸ್ ತೋರಿಸಿ, ಇದ್ರದ್ದೆಲ್ಲ ಕಾಂಬಿನೇಷನ್ ಕಲರ್ ಬಾಕ್ಸ್ ಬೇಕಂದ್ರೆ ಸಿಗುತ್ತೆ. ಆ ಟೈಪ್ ಎಲ್ಲ ಫ್ರೂಟ್ಸ್ ಪ್ಯಾಕ್ ಮಾಡಕ್ಕೆ ಬಾಸ್ಕೆಟ್ಸು, ಆ ಟೈಪ್ ವುಡ್ ಒಂದು ಬೇಕಾದ್ರೆ ಸಿಗುತ್ತೆ, ವುಡ್ ಒಂದು ಬಾಸ್ಕೆಟ್.
ಓಕೆ, ಹಾ, ಫುಡ್ ಇದು ಇದೊಂಥರ ತುಂಬಾ ಡಿಫ್ರೆಂಟ್ ಆಗಿದೆ ಸರ್, ಇದು ತುಂಬಾ ಡಿಫ್ರೆಂಟ್ ಆಗಿದೆ.
ಎಸ್ ಮ್ಯಾಮ್. ಇದ್ರಲ್ಲಿ
ಇದೆಲ್ಲ ಏನ್ ಪ್ರೈಸ್ ಶುರು ಆಗುತ್ತೆ ಸರ್ ಇದು?
ಇದು ಎಲ್ಲ 150 ಸ್ಟಾರ್ಟಿಂಗ್ ಆಗುತ್ತೆ ಮ್ಯಾಮ್.
150 ರುಪೀಸ್. ಇದೆಲ್ಲ ಸೈಜಸ್ ಎಲ್ಲ ಒಂದೇ ಬರುತ್ತಾ?
ಇಲ್ಲ, ಎಲ್ಲ ಸೈಜ್ ಸಿಗುತ್ತೆ, ಯಾವ್ದು ಸೈಜ್ ಬೇಕು ಎಲ್ಲ ಸೈಜ್ ಸಿಗುತ್ತೆ. ಆ ಟೈಪು ಇದರೆಲ್ಲ ಸೈಜಸ್ಗಳು ಸಿಗುತ್ತೆ, ಎಲ್ಲ ಕಲರ್ಸ್ ಸೈಜು ಎಲ್ಲ ಸಿಗುತ್ತೆ, ದೊಡ್ಡ ಸೈಜು ಚಿಕ್ಕ ಸೈಜು ಎಲ್ಲ ಸಿಗುತ್ತೆ.
ಹಾ, ಓಕೆ, ಹಾ ಹಾ
ಎಲ್ಲ
ಹಾ,
ಆ ಟೈಪು ಇದ್ರಲ್ಲೆಲ್ಲ ಕಲೆಕ್ಷನ್ ಸಿಗುತ್ತಲ್ಲ ನೋಡಿ. ಆ ಟೈಪು
ಇದೆಲ್ಲ ಕೂಡ ಕಲರ್ಸ್ಗಳು. ಇದೆಲ್ಲ ಫ್ರೂಟ್ಸ್ಗೆ ಹಾಕುವಂಥದ್ದು, ಗಿಫ್ಟ್ ಐಟಮ್ಸ್ ಗಳನ್ನೆಲ್ಲ ಯೂಸ್ ಮಾಡ್ಬೋದು.
ಫ್ರೂಟ್ಸ್ಗೆ ಎಲ್ಲ ಬೇರೆ ಗಿಫ್ಟ್ ಪ್ಯಾಕ್ ಮಾಡಕ್ಕೆ ಆ ಟೈಪ್ ಎಲ್ಲ
ಸೂಪರ್.
ಇದರೆಲ್ಲ ವೆರೈಟೀಸ್ ಸಿಗುತ್ತೆ. ಎಲ್ಲ ವೆರೈಟೀಸ್ ಸಿಗುತ್ತೆ ಇದ್ರಲ್ಲಿ. ಪ್ಲಸ್ ಸೈಜ್ಗಳೆಲ್ಲ ಸಿಗುತ್ತೆ, ಯಾವ್ದು ಬೇಕು ಎಲ್ಲ ಸಿಗುತ್ತೆ.
ಸೊ ಒಂದು ಬುಟ್ಟಿ ಟೈಪ್ ಅಲ್ಲೂ ಇರುತ್ತೆ, ಒಂದು ಬ್ಯಾಸ್ಕೆಟ್ ಟೈಪ್ ಅಲ್ಲೂ ಕೂಡ ಇರುತ್ತೆ ಅಲ್ವಾ?
ಆ ಟೈಪ್ ಎಲ್ಲ ಎಂಪರ್ಗೆ ಬೇಕಂದ್ರೆ ಎಲ್ಲ ಬಾಸ್ಕೆಟ್ ಸಿಗುತ್ತೆ.
ಸೊ ಇದೆಲ್ಲ ಹಾ ಈ ತರ ಒಂದು ಟ್ರೇ ಟೈಪ್ ಅಲ್ಲಿ ಹ್ಯಾಂಡಲ್ ಇಟ್ಕೊಂಡಿರೋದು.
ಆ ಟೈಪ್ ಹ್ಯಾಂಡಲ್ ಟೈಪು ಎಲ್ಲ ಸಿಗುತ್ತೆ.
ಓಕೆ, ಹಾ, ಇದೆಲ್ಲ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ ಸರ್ ಇದು?
ಆ ಟೈಪ್ ಎಲ್ಲ ಇದೆಲ್ಲ 40 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ ಮ್ಯಾಮ್.
40 ರುಪೀಸ್ ಇಂದ.
ಎಸ್ ಮ್ಯಾಮ್. ಆ ಟೈಪು
ಸೊ ಒಳ್ಳೆ ಕಲೆಕ್ಷನ್ ನೋಡಿ ಫ್ರೆಂಡ್ಸ್, ಎಲ್ಲಾನು ಕೂಡ ಒಂದು ತುಂಬಾನೇ ಚೆನ್ನಾಗಿದೆ.
ಎಲ್ಲ 40 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ, ಚಿಕ್ಕ ಸೈಜು.
ಚಿಕ್ಕ ಸೈಜ್ ಇದು ಮಿನಿಮಮ್ 40 ರುಪೀಸ್ ಅಲ್ವಾ ಇದು?
Yes ma'am.
So ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದೆಲ್ಲಾನು ಕೂಡ ಒಂದು 40 ರುಪೀಸ್ ಇರುವಂತ ಕಲೆಕ್ಷನ್ಸ್.
ಆ ಟೈಪ್ ಎಲ್ಲ 90 ರೂಪಾಯಿ 100 ರೂಪಾಯಿ ಇದ್ರಲ್ಲಿ ಈ ವೆರೈಟಿನಲ್ಲಿ ಸ್ಟಾರ್ಟ್ ಆಗುತ್ತೆ. ಆ ಟೈಪ್ ಎಲ್ಲ 40 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
90 ರೂಪಾಯಿ. ಇದೆಲ್ಲ ಇದು ಈ ತರ ಬುಟ್ಟಿ ಟೈಪ್ ಅಲ್ಲಿ ಆದ್ರೆ 40 ರುಪೀಸ್ ಇದು.
ಹಾಂ, ಎಸ್ ಮ್ಯಾಮ್, ಎಸ್ ಮ್ಯಾಮ್.
ಸೂಪರ್ ನೋಡಿ.
ಬ್ಯೂಟಿನಲ್ಲಿ 40 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
Okay, nice.
ಈ ಥರದ್ದೆಲ್ಲ ಕೇನ್ ಬಾಸ್ಕೆಟ್ ಬೇಕಾದ್ರೆ ಎಲ್ಲ ಸಿಗುತ್ತೆ. ಇದರಲ್ಲಿ ಸೈಜಸ್ ಕೇನ್ ಬಾಸ್ಕೆಟ್.
ಏನದು? ಕೇನ್ ಬ್ಯಾಸ್ಕೆಟ್ ಅಂತನಾ?
Yes ma'am.
Okay, ಹಾ,
ಇದರೆಲ್ಲ ವೆರೈಟಿ ಸಿಗುತ್ತೆ, ಸೈಜ್ ಎಲ್ಲ ಸಿಗುತ್ತೆ. ಸೈಜ್ ಯಾವ್ದು ಬೇಕು, ದೊಡ್ಡದು ಬೇಕೋ ಚಿಕ್ಕದು ಬೇಕೋ ಎಲ್ಲ ಸೈಜ್ ಸಿಗುತ್ತೆ. ಈಗ ದೊಡ್ಡ ದೊಡ್ಡ ಸೈಜ್ ಇದೆ ಆ ಟೈಪ್ ಎಲ್ಲ.
ಓಕೆ. ಸೊ ನೈಸ್ ನೋಡಿ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಏನ್ ಪ್ರೈಸಸ್ ಶುರು ಆಗುತ್ತೆ ಸರ್ ಇದು?
ಇದರಲ್ಲಿ 150 ಎಲ್ಲ ಸ್ಟಾರ್ಟಿಂಗ್ ಆಗುತ್ತೆ.
150 ರುಪೀಸ್ ಇಂದ ಶುರು ಆಗುತ್ತೆ. 150 ಯಾವ್ದು ಸರ್ ಇದ್ರಲ್ಲಿ?
ಆ ಟೈಪ್ ಇದು ಇದೆ, ಆ ಟೈಪು, ಆ ಟೈಪು ಇದು ರೌಂಡ್, ಸ್ಕ್ವೇರ್, ಮೂರ್ ಡಿಫರೆನ್ಸ್ ಅಲ್ಲಿ ಎಲ್ಲ ಸಿಗುತ್ತೆ ನಿಮಗೆ.
ಇದು ಸ್ಮಾಲ್ ಪೀಸಸ್. ಓಕೆ, ಹಾ, ಓಕೆ, ಹಾ ಹಾ ಹಾ. ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಇದೆಲ್ಲ ಮೆಟಲ್ ಬಾಸ್ಕೆಟ್, ಗಿಫ್ಟ್ ಕೊಡೋಕೆ, ಫ್ರೂಟ್ಸ್ ಇದೆಲ್ಲ ಇಡಕ್ಕೆ, ಪೂಜಾದಲ್ಲಿ.
ಹಾ, return ಗಿಫ್ಟ್ಗೂ ಆಗುತ್ತೆ, ಫ್ರೂಟ್ಸ್ ಗಳಿಗೂ ಕೂಡ ಆಗುತ್ತೆ.
ಎಸ್ ಮ್ಯಾಮ್, ಇದರೆಲ್ಲ ವೆರೈಟೀಸ್ ಸಿಗುತ್ತೆ, ಸೈಜಸ್ ಎಲ್ಲ ವೆರೈಟಿ ಸಿಗುತ್ತೆ.
ಹಾ,
ಈ ಟೈಪು ನಲ್ಲಿ ಬೇಕಾದ್ರೆ, ಇದರಲ್ಲಿ ಬೇಕಾದ್ರೆ ಎಲ್ಲ ಸೈಜಸ್ ಸಿಗುತ್ತೆ.
ಓಕೆ, ಹಾ. ಇದೆಲ್ಲ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ ಸರ್?
ಇದು ಶುರು ಆಗುತ್ತೆ 60-70 ರೂಪಾಯಿಂದ ಶುರು ಆಗುತ್ತೆ.
60-70 ರೂಪಾಯಿಂದ ಶುರು ಆಗುತ್ತೆ.
ಎಸ್ ಮ್ಯಾಮ್, ಸ್ಮಾಲ್ ಸೈಜು ಇದೆಲ್ಲ ಸೈಜಸ್ ಸಿಗುತ್ತೆ, ಪ್ಲಸ್ ವೆರೈಟೀಸ್ ಸಿಗುತ್ತೆ ಇದರಲ್ಲೆಲ್ಲ ವೆರೈಟೀಸ್.
ಓಕೆ, ಹಾ, ಹಾ, ನೈಸ್ ಒನ್. ಇದ್ರಲ್ಲೂ ಕೂಡ ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತಾ?
ಆಮ ಇಲ್ಲ ಮ್ಯಾಮ್, ಇದರ ಒಂದೇ ಕಲರ್ ಬರೋದು.
ಒಂದೇ ಕಲರ್ ಬರೋ ಅಂತದ್ದು.
ಎಸ್ ಮ್ಯಾಮ್, ಸೈಜಸ್ಗಳು ಸಿಗುತ್ತಲ್ಲ.
ಸೊ ಸೈಜಸ್ ಕೂಡ ಸಿಗುತ್ತೆ. ಹೇಳಿ ಸರ್ ಈ ಜೂಟ್ ಬ್ಯಾಗ್ ಬಗ್ಗೆ.
ಇದೆಲ್ಲ ಜೂಟ್ ಬ್ಯಾಗು. ಇದ್ರಲ್ಲೆಲ್ಲ 32 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ. 32 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ ಇದ್ರ ಐಟಮ್.
ಹಾ, 32 rupees ಇಂದನೂ ಶುರು ಆಗುತ್ತೆ.
ಆ ಟೈಪ್ ಎಲ್ಲ ಕಲರ್ಸ್ ಕಲೆಕ್ಷನ್ ಸಿಗುತ್ತೆ. Plus yes ma'am,
so ಇದು ನೋಡಿ ತುಂಬಾನೇ ಚೆನ್ನಾಗಿದೆ. ಇದೆಲ್ಲಾನು ಕೂಡ 32 Rupees ಏನಾ?
yes ma'am. ಪ್ಲಸ್ ಇದರಲ್ಲಿ ಬೇಕಾದ್ರೆ ಕಸ್ಟಮೈಸ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ, ಪ್ರಿಂಟ್ ಅದೆಲ್ಲ ಮಾಡಿಸ್ಕೊಡ್ತೀನಿ.
ಪ್ರಿಂಟ್ ಅಲ್ಲೂ ಕೂಡ ಕಸ್ಟಮೈಸ್ ಸಿಗುತ್ತಾ?
ಎಸ್ ಮ್ಯಾಮ್, ಆ ಟೈಪ್ ಫುಲ್ ಪ್ಲೇನ್ ಬರ್ತದೆ.
ವಾ, ವೆರಿ ನೈಸ್.
ಇದ್ರ ಮೇಲೆ ಬೇಕಾದ್ರೆ ಕಸ್ಟಮೈಸ್ ಬೇಕಾದ್ರೆ ಮಾಡ್ಕೊಡ್ತೀನಿ, ಏನಿದೆ ಎಲ್ಲ ಮಾಡಿಸ್ಕೊಡ್ತೀನಿ.
ಓಕೆ, ಇದ್ರಲ್ಲಿ ಕಲರ್ಸ್ ಬೇರೆ ಸಿಗುತ್ತೆ, ಬೇರೆ ಬೇರೆ ಕಲರ್ಸ್ಗಳು.
ಆ ಟೈಪು. ಎಸ್ ಮ್ಯಾಮ್, ಇದರ ಸೈಜಸ್ ಡಿಸೈನು ಎಲ್ಲ ಸಿಗುತ್ತೆ. ಇದರಲ್ಲಿ ಕಲೆಕ್ಷನ್ ಎಲ್ಲ ಸಿಗುತ್ತೆ. ಆ ಟೈಪು, ಆ ಟೈಪು ಇದ್ರಲ್ಲೆಲ್ಲ ಸಿಗುತ್ತೆ, ಕಲರ್ಸ್ ಇದೆಲ್ಲ ಸಿಗುತ್ತೆ.
ಓಕೆ, ನೈಸ್, ತುಂಬಾನೇ ಚೆನ್ನಾಗಿದೆ ಸರ್ ಕಲೆಕ್ಷನ್ಸ್ಗಳು ಜೂಟ್ ಬ್ಯಾಗ್ಗಳಲ್ಲೂ ಕೂಡ.
ಎಸ್ ಮ್ಯಾಮ್,
ಸೊ ನೋಡಿ ಫ್ರೆಂಡ್ಸ್, ಎಲ್ಲಾನು ಕೂಡ ಒಂದು ಜೂಟ್ ಬ್ಯಾಗ್ ಅಲ್ಲಿ ಎಷ್ಟು ರೀತಿಯಾದ ಕೂಡ ನಿಮ್ಮ ಹತ್ರ ಇವ್ರ ಹತ್ರ ಸಿಗುತ್ತೆ ಇಲ್ಲಿ.
ಎಲ್ಲ ಕಸ್ಟಮೈಸ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಸೊ ಸ್ಮಾಲ್ ಪೀಸಸ್ ಇಂದ ಅಪ್ ಟು ನಿಮ್ಗೆ ಒಂದು ಬಿಗ್ ಸೈಜಸ್ ಕೂಡ ಸಿಗುತ್ತೆ.
ಎಲ್ಲ ಇಷ್ಟಕ್ಕೆ ಬೇಕಾದ್ರೆ ಎಲ್ಲ ಸಿಗುತ್ತೆ.
ಸ್ಟಾಕ್ಸ್ ಗಳಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ತುಂಬಾನೇ ಸ್ಟಾಕ್ಸ್ ಗಳಿರುತ್ತೆ. ನಾನು ನಿಮ್ಗೆ ಇಲ್ಲಿ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ ಎಷ್ಟು ಸ್ಟಾಕ್ಸ್ ಗಳಿರುತ್ತೆ ಇವ್ರ ಹತ್ರ ಅಂತ. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಬಲ್ಕ್ ಕ್ವಾಂಟಿಟಿಲಿ ಎಷ್ಟು ಬೇಕಾದ್ರೂ ಕೂಡ ಸಿಗುತ್ತೆ. ಎಕ್ಸಾಂಪಲ್ ನಾವು ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಕಲೆಕ್ಷನ್ಸ್ ಗಳಿರುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಒಂದು ಕಸ್ಟಮೈಸ್ ಕೂಡ ಇರುತ್ತೆ ಫ್ರೆಂಡ್ಸ್ ಇಲ್ಲಿ. ಇನ್ನು ಡೆಕೋರೇಷನ್ ಐಟಮ್ಸ್ ಗಳನ್ನೆಲ್ಲ ನೋಡ್ಬೋದು ನೀವು. ಇನ್ನೊಂದು ಫ್ರೂಟ್ಸ್ ಗಳಿಗೆ ನೀವು ಹಾಕುವಂತದ್ದು ಡೆಕೋರೇಷನ್ ಗೆ ಇವಾಗ ಎಲ್ಲಾನು ಕೂಡ ಒಂದು ಹಬ್ಬಗಳಿಗೆ ಯೂಸ್ ಮಾಡುವಂತದ್ದು ಎಲ್ಲಾನು ಕೂಡ ಇಲ್ಲಿ ಇರುತ್ತೆ. ತುಂಬಾನೇ ನಿಯರೆಸ್ಟ್ ಇರುತ್ತೆ ಫ್ರೆಂಡ್ಸ್ ಇದೆಲ್ಲಾನು ಕೂಡ ನಿಮ್ಗೆ ಒಂದು KR market ಗೆ ತುಂಬಾ ನಿಯರೆಸ್ಟ್ ಇರುವಂತಹ ಪ್ಲೇಸ್, ವಾಕಬಲ್ ಆಗುತ್ತೆ, ಮೈನ್ ರೋಡ್ ಅಲ್ಲೇ ಇರುತ್ತೆ. ಹಾಗಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳು ಕೂಡ ನೀವು ನೋಡಬಹುದು. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ, ಯಾಕಂದ್ರೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು.
ಬ್ಯಾಂಗಲ್ ಬಾಕ್ಸ್ ಬೇಕಾದ್ರೆ ಸಿಗುತ್ತೆ, ಸೈಜ್ ಎಲ್ಲ ಸಿಗುತ್ತೆ.
ಬ್ಯಾಂಗಲ್ಸ್ ಬಾಕ್ಸ್, ಹಾ. ಸೊ ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್, ಇದೆಲ್ಲಾನು ಕೂಡ ಇದು 1 ಡಜನ್ ಇಡುವಂತದ್ದು. ಸೊ ಇದ್ರಲ್ಲೂ ಕೂಡ ನಿಮ್ಗೆ 1 ಡಜನ್ ಹಿಡಿಯುತ್ತೆ, ಎಲ್ಲದ್ರಲ್ಲೂ ನಿಮ್ಗೆ 1 ಡಜನ್ ಇರುತ್ತೆ.
ಇದರಲ್ಲೆಲ್ಲ ಸೈಜಸ್ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್.
ಇದು 2 ಡಜನ್ ಇರೋದಲ್ವಾ?
ಎಸ್ ಮ್ಯಾಮ್, ಇದೆಲ್ಲ ಸೈಜ್ ಸಿಗುತ್ತೆ, ಸೈಜ್ ವೆರೈಟೀಸ್ ಎಲ್ಲ ಸಿಗುತ್ತೆ. ಆ ಟೈಪ್ ಕಲರ್ ಸಿಗುತ್ತೆ, ಕಲರ್ ಆಪ್ಷನ್ ಎಲ್ಲ ಸಿಗುತ್ತೆ.
ಕಲರ್ಸ್ ಕೂಡ ಸಿಗುತ್ತೆ. ಇದೆಲ್ಲ ಏನ್ ಸ್ಟಾರ್ಟಿಂಗ್ ಇದೆ ಸರ್ ಪ್ರೈಸ್?
ಎಸ್ ಮ್ಯಾಮ್, ಸ್ಟಾರ್ಟಿಂಗ್ 50 ರೂಪಾಯಿ ಮ್ಯಾಮ್.
50 ರೂಪಾಯಿಂದ ಶುರುವಾಗುತ್ತೆ. ಓಕೆ, ಹಾ ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಇದು ಎಲ್ಲ ಪೋಟ್ಲೀಸು, ಡ್ರೈ ಫ್ರೂಟ್ಸ್ ಹಾಕಕ್ಕೆ ಇದೆಲ್ಲ.
ಡ್ರೈ ಫ್ರೂಟ್ಸ್ ಗಳಿಗೆ ಹಾಕುವಂಥದ್ದು.
ಎಸ್ ಮ್ಯಾಮ್, ಆ ಟೈಪ್.
ಇದೆಲ್ಲ ಏನ್ ಪ್ರೈಸಸ್ ಇದೆ?
ಇದು 340 ಸ್ಟಾರ್ಟಿಂಗ್ ಮ್ಯಾಮ್.
3 ರುಪೀಸ್ ಇಂದನೂ ಶುರು ಆಗುತ್ತೆ.
ಎಸ್ ಮ್ಯಾಮ್, ಆ ಟೈಪು, ಆ ಟೈಪ್ ಇದೆ, ಆ ಟೈಪ್ ಇದೆ. ಇದರಲ್ಲಿ ನೆಟ್ ತರೋದು ಬೇಕಂದ್ರೆ ನೆಟ್ ತರೋದು ಬೇಕಾದ್ರೆ ಸಿಗುತ್ತೆ.
ನೆಟ್ಟಲ್ಲೂ ಕೂಡ ಸಿಗುತ್ತೆ.
ನೆಟ್ ನಲ್ಲಿ ಬೇಕಂದ್ರೆ ಸಿಗುತ್ತೆ, ಎಲ್ಲ ಕಲರ್ ಸಿಗುತ್ತೆ,
ಹಾ, ಎಲ್ಲಾನು ಕೂಡ ಇದು ನೋಡಿ, ಒಂದು ನಿಮ್ಗೆ 3 ರುಪೀಸ್ ಇಂದನೂ ಕೂಡ ಶುರು ಆಗುವಂತದ್ದು ಫ್ರೆಂಡ್ಸ್.
ಅಲ್ಲಿ ಕಲರ್ ಸಿಗುತ್ತೆ,
ಇದು ನೋಡ್ಬೋದು. ಇದ್ರಲ್ಲಿ ಕಲರ್ಸ್ ಏನಾದ್ರು ಸಿಗುತ್ತಲ್ವಾ ಸರ್?
ಎಲ್ಲ ಕಲರ್ ಸಿಗುತ್ತೆ ನೋಡಿ, ಎಲ್ಲ ಆಲ್ ಕಲರ್ಸ್ ಕಲೆಕ್ಷನ್ ಇದೆ.
ಎಲ್ಲಾ ಕಲರ್ಸ್ ಗಳು ಕೂಡ ನೀವು ನೋಡ್ಬೋದು.
ಲಾಸ್ಟ್ ತನಕ ನೋಡಿ, ಎಲ್ಲ ಕಲರ್ಸ್ ಇದೆ.
ಸೂಪರ್.